ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. So friends, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಸೋಮವಾರ, ಚಿಟ್ಟಿಗೆ ತಿಂಡಿ ಮಾಡಿ ತಿನ್ನಿಸ್ಕೊಂತ ಕೂತ್ಕೊಂಡಿದ್ದೀನಿ. ಯಾಕೆ ಅಂದರೆ ಅವನು ಟೈಮ್ ಆಗಿದೆ ಅನ್ನೋ ವಿಚಾರದಲ್ಲಿ ನಾನು ಏನಾದ್ರು ಇಟ್ಕೊಟ್ಬಿಟ್ಟಿರ್ತೀನಲ್ಲ, ಆವಾಗ ಅರ್ಧಂಬರ್ಧ ತಿಂದು ಹೋಗ್ತಾನೆ. ಸೊ ನನಗೆ ಟೈಮ್ ಇತ್ತು, ಹಾಗೆ ಒಂದು ಕಾಲು ಗಂಟೆ ಎಕ್ಸ್ಟ್ರಾ ಇದೆ ಅಂತ ಹೇಳಿ ನಾನೇ ಸ್ವತಃ ಕೂರಿಸಿದ್ದೀನಿ. ಯಾಕಂದರೆ ಇವತ್ತು ತಿಂಡಿಗೆ ಅವಲಕ್ಕಿ ಮಾಡಿದ್ದೆ, ಮತ್ತು ಅದರಲ್ಲೂ ಅವಲಕ್ಕಿ ಅರ್ಧಂಬರ್ಧ ತಿಂದು ಹೋಗ್ಬಿಟ್ರೆ ಮತ್ತು ಹಸು ತಡ್ಕೊಳಕ್ಕಾಗಲ್ಲ ಅಂತ ಅಂದ್ಕೊಂಡು ನಾನೇ ತಿನ್ನಿಸ್ಬೇಕು ಅಂತ ಡಿಸೈಡ್ ಮಾಡಿ ಕೂತ್ಕೊಂಡು ತಿನ್ನಿಸ್ತಾ ಇದ್ದೀನಿ. ಮಿಂಚುನ ಅಲ್ಲಿ ಆಟ ಆಡೋದಕ್ಕೆ ಹಾಕಿ, ಮಿಂಚು ಇನ್ನೇನು ಗೊತ್ತಿದೆ ನಿಮಗೆ, ನಾನು ಎದ್ದ ತಕ್ಷಣ ಎದ್ದು ಬಿಡ್ತಾಳೆ ಅಂತೇಳಿ. ಸೊ ಎದ್ದು ಆಟ ಆಡ್ತಿರ್ತಾಳೆ, ಮತ್ತೆ ಮಲಗಬೇಕು ಅಂದರೆ ಸ್ವಲ್ಪ ಟೈಮ್ ಬೇಕು ಅವಳಿಗೆ. ಅಲ್ಲಿವರೆಗೂ ಹೀಗೆ ಗುಂಡಮ್ಮ ಆಟ ಆಡ್ತಿರೋದು ಎತ್ಕೋಬೇಕು. ಸಮ್ಟೈಮ್ಸ್ ಏನು ಮಾಡ್ತಿದ್ದೀನಿ ಅಂದರೆ ಹಿಂಗೆ ಹಾಕೊಂಡು ಮತ್ತೆ ಕೆಲಸ ಮಾಡ್ಕೋಬೇಕಲ್ಲ, ಟಿಫನ್ ಗಿಫನ್ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಬೇಕು. ಹಂಗಾಗಿ ಇವತ್ತು ಅವಲಕ್ಕಿ ಮಾಡಿದ್ದೆ. ಸೊ ಇನ್ನೇನು ಲಂಚ್ ಬಾಕ್ಸಿಗೂ ಕೂಡ ಅವಲಕ್ಕಿನೇ ಕಟ್ಟಿ ಅವರಪ್ಪ ಎರಡು ಬಾಳೆಹಣ್ಣು ತಂದಿದ್ರು ಚಿಕ್ಕದಾಗಿ, ಅಂದರೆ ಏಲಕ್ಕಿ ಬಾಳೆಹಣ್ಣು ಇರುತ್ತಲ್ಲ ಅದು ಎರಡು ಬಾಳೆಹಣ್ಣು ಇಟ್ಟಿದ್ದಾರೆ. ಆ್ಯಂಡ್ ಇವಾಗ ಏನಂತಂದರೆ ಅವರಪ್ಪ ಏನೋ ಬೈದರು ಅನ್ನೋ ಕಾರಣಕ್ಕೆ ಅಳ್ಕೊಂತ ಊಟ ತಿಂತಾ ಇದ್ದಾನೆ. ಸೊ ಇವನಿಗೆ ಊಟ ಮಾಡಿಸೋದು ನಿಜವಾಗ್ಲೂ ಒಂದು ತಲೆನೋವು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವತ್ತು ನಿಮ್ಮ ಜೊತೆ ತುಂಬ ಇಂಪಾರ್ಟೆಂಟಾಗಿ ನೀವು ಕೇಳಿರುವಂಥ ಮದುವೆ ಫೋಟೋಸ್ನ ಈ ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ಒಂದೇ ಒಂದು ಕಮೆಂಟ್ ಮಾಡಿ. ಆ್ಯಂಡ್ ನಾನು ಇವಾಗ ಏನು ಮಾಡ್ತಿದ್ದೀನಿ ಅಂತಂದರೆ, ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ಆ್ಯಕ್ಚುಲಿ ಮನೇಲಿ ದೇವ್ರ ಸಾಂಗ್ ಹಾಕಿ. ಇವಾಗ ಏನಂದರೆ ಲ್ಯಾಪ್ಟಾಪ್ನ ತೆಗೆದಿಟ್ಬಿಟ್ಟಿದ್ವಿ ಅಲ್ಲಿ ಆ ಮನೆಯಿಂದ ಬಂದಾಗಿಂದ. ಸೊ ರಾತ್ರಿ ರಿಯಲೈಸ್ ಮಾಡ್ಕೊಂಡ್ವಿ, ಯಾಕೋ ನಮ್ಮ ಮನೇಲಿ ಸ್ವಲ್ಪ ಪಾಸಿಟಿವ್ ಎನರ್ಜಿ ಅನ್ನೋದು ಕಡಿಮೆ ಆಗ್ತಾ ಇದೆ ಮಮ್ಮಿ, ಏನೋ ಮಿಸ್ ಹೊಡಿತಾ ಇದೆ ಅಂತಂದಿದ್ದಕ್ಕೆ ನಮ್ಮ ಜಯಂತ್ ಅಂದಿದ್ದು, ಅಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನೀನು ರಾಯರ್ ಹಾಡು ಹಾಕ್ತಿದ್ದೆ, ದೇವಕಿನಂದನ ಹಾಡು ಕೇಳದೆ ನಮ್ಮದು ಡೇನೇ ಸ್ಟಾರ್ಟ್ ಆಗ್ತಿರಲಿಲ್ಲ. ಹಂಗಿದ್ದಿದ್ದಕ್ಕೆ ಮತ್ತು ಅಲ್ಲಿ ಅಷ್ಟು ಪಾಸಿಟಿವ್ ಎನರ್ಜಿ ಇಲ್ಲಿ ಮಿಸ್ ಮಾಡ್ತಾ ಇದೆಯಾ ನೋಡು ಅಂದಿದ್ದ ತಕ್ಷಣ, ಓಕೆ ಬೆಳಗ್ಗೆ ಎದ್ದ ತಕ್ಷಣ ನೀನು ಫಸ್ಟ್ ಏನು ಮಾಡಬೇಕಂದ್ರೆ ಲ್ಯಾಪ್ಟಾಪ್ದು ಚಾರ್ಜರ್ ಎಲ್ಲ ಹುಡುಕಿ ನೀನು ಲ್ಯಾಪ್ಟಾಪ್ ಆನ್ ಮಾಡ್ಬೇಕು ನೋಡು ಅಂತ ಹೇಳೇ ಮಲ್ಕೊಂಡಿದ್ವಿ. ಸೊ ಎದ್ದ ತಕ್ಷಣ ಅವ್ರು ಅದೇ ಕೆಲಸ ಮಾಡಿದ್ರು. ಹಾಗಾಗಿ ದೇವ್ರ ಹಾಡು ಇವತ್ತು ಹಾಕಿ ಇವಾಗ ಚಿಟ್ಟಿ ಅಮ್ಮ ನಾನು ದೀಪ ಹಚ್ತೀನಿ ಅಂತ ಅಂದ. ಸೊ ದೀಪ ಹಚ್ಚೋದೇನು ಬೇಡ, ನಿಮ್ಮಪ್ಪ ಸ್ನಾನ ಮಾಡ್ತಿದ್ದಾರೆ, ಸೊ ಸ್ನಾನ ಮಾಡಿದ ತಕ್ಷಣ ದೀಪ ಹಚ್ತಾರೆ, ಅದಾದಮೇಲೆ ನೀನು ಬೆಳಗುವಂತೆ ಅಂತೇಳಿ ಇವಾಗ ದೇವ್ರಿಗೆ ಬೆಳಗಿ ಒಂದು ಬ್ಲೆಸ್ಸಿಂಗ್ ಫೋಟೋ ಅವ್ರ ಸ್ಕೂಲ್ ಗ್ರೂಪ್ಗೆ ಹಾಕಿ ಹೊರಟಿದ್ದಾಯಿತು. ಸೊ ಅಲ್ಲಿಗೆ ಕಂಪ್ಯಾರಿಸನ್ ಮಾಡಿದ್ರೆ 1 ಅವರ್ ಬೇಗ ಹೋಗ್ತಾನೆ ಪಾಪ ನಮ್ಮ ಚಿಟ್ಟಿ. ನನಗೆ ಒಂಥರ ಅನಿಸುತ್ತೆ. ಎಲ್ಲ ಮಕ್ಕಳು 8, 8:30ಗೆ ಎದ್ದೇಳ್ತಾರೆ, ಆರಾಮ್ಸೆ ರೆಡಿ ಆಗ್ತಾರೆ, ಹೋಗ್ತಾರೆ. ಬಟ್ ಇವನು 6:30ಗೆ ಎದ್ದು 7 ಗಂಟೆ ಒಳಗಡೆ ಸ್ನಾನ ಎಲ್ಲ ಮುಗಿಸಿ 7:30 ಒಳಗಡೆ ತಿಂಡಿ ಎಲ್ಲ ತಿಂದು 8 ಗಂಟೆಗೆ ಪರ್ಫೆಕ್ಟಾಗಿ ರೆಡಿಯಾಗಿ 8 ಗಂಟೆಗೆ ವ್ಯಾನ್ ಬರುತ್ತೆ, ಹೋಗ್ತಾನೆ. ಅವ್ರದ್ದು ಸ್ಕೂಲ್ ಇರೋದು 9:30ಗೆ. 1.5 ಅವರ್ ಗಾಡಿಲೇ ಟೈಮ್ ಸ್ಪೆಂಡ್ ಮಾಡ್ತಾನಲ್ಲ ಅಂತ ಸ್ವಲ್ಪ ಬೇಜಾರಾಗುತ್ತೆ. ಹಾಗೆ ನಾನು ಕೂಡ ಇವಾಗ ಹೋಗಿ ಫ್ರೆಶ್ ಆಗಿ ಬಂದು ತಿಂಡಿ ತಿಂದು ಒಳಗಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಬಂದೆ. ಅಂದರೆ ಚಿಕ್ಕ ಪುಟ್ಟ ಎಲ್ಲ ಎತ್ತಿಡ್ತೀನಿ, ಕೆಲವೊಂದು ಏನಾದರೂ ಕಚಾಟಿ ಆಗಿತ್ತು ಅಂದರೆ ಜೋಡಿಸ್ಬೇಕಲ್ವ, ಮತ್ತೆ ಅವ್ರು ಕಸ ಹೊಡೆದು ನೆಲ ಒರೆಸ್ತಾರೆ ಅಂತಂದಾಗ. ಹಾಗೆ ಈ ಸೀರೆ ನೋಡಿದೆ, ಹಾಗೆ ತೆಗೆದಿಟ್ಬಿಟ್ಟಿದ್ದೆ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ನೋಡಿರಲಿಲ್ಲ ಇದು ಹೆಂಗೆ ಬಂದಿದೆ ಅಂತೇಳಿ. ಮೀಸೋಲಿ ಕಲಂಕಾರಿ ಸ್ಯಾರೀಸ್ನ ಒಂದು ಸರಿನಾದರೂ ಪರ್ಚೇಸ್ ಮಾಡಬೇಕು. ಚೆನ್ನಾಗಿ ಬಂತು ಅಂತಂದರೆ ಇನ್ನೇನು ನೆಕ್ಸ್ಟು ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೂ ಪ್ಲಸ್ ನನಗೂ ನೋಡೋಣ, ಸಾಧ್ಯ ಆದರೆ ತಗೊಳ್ಳೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೆ. ಇದು ತರಿಸಿರೋದು ದೇವ್ರಿಗೂ ಅಲ್ಲ ನನಗೂ ಅಲ್ಲ, ಅಕ್ಕಂಗೆ. ಈ ಕಲರು ಮತ್ತು ಕಾಂಬಿನೇಷನ್ ತುಂಬ ಇಷ್ಟ ಆಗಿತ್ತು. ಹಾಗೆ ಇದನ್ನು ಕಲಂಕಾರಿ ಸ್ಯಾರೀಸ್ ಅಂತ ಕರೀತಾರೆ. ಅಕ್ಕಂಗೆ ಯಾಕೆ ಅಂತಂದರೆ ಅವರು ಪಡ್ಲಿಗೆ ತುಂಬಿಸ್ತಾರೆ ಅಂತ ಕೇಳಿರ್ಬೋದು ನೀವು. ಸೊ ಪಡ್ಲಿಗೆ ತುಂಬಿಸ್ತಾರೆ, ಇನ್ನೇನು ಸ್ಯಾರಿ ತರಬೇಕಿತ್ತು. ಅಮ್ಮಂಗೆ ತೋರಿಸ್ದೆ, ಅಮ್ಮ ಈ ಸ್ಯಾರಿ ನಂಗೆ ತುಂಬ ಇಷ್ಟ ಆಗಿದೆ, ಅಕ್ಕಂಗೆ ಇಷ್ಟ ಆಗುತ್ತೆ ತರಿಸೋಣ ಅಂತದಕ್ಕೆ ಅಮ್ಮ ಆರ್ಡರ್ ಮಾಡಿದ್ದಾರೆ. ಸೊ ಹಾಗಾಗಿ ನಿನ್ನೆ ಪಾರ್ಸಲ್ ರಿಸೀವ್ ಮಾಡಿಕೊಂಡೆ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬ್ಲೌಸ್ ಪೀಸ್ ಕಂಪ್ಲೀಟ್ಲಿ. ಇವಾಗ ನಿಮ್ಗೇನು ಕಾಣಿಸ್ತಾ ಇದೆ ಕನಕಾಂಬರ ಕಲರ್, ಸೊ ಅದು ಪೂರ್ತಿ ಬ್ಲೌಸ್ ಪೀಸ್. ನನಗೆ ಆ್ಯಕ್ಚುಲಿ ಈ ಕಾಂಬಿನೇಷನ್ ಅಂದರೆ ತುಂಬ ಇಷ್ಟ. ಚಿಕ್ಕವಳಿದ್ದಾಗಿಂದ ಕನಕಾಂಬರ ಕಲರ್ ಅಂದರೆ ಅದೇನೋ ಒಂದು ಸ್ವಲ್ಪ ಲೈಕ್ ಜಾಸ್ತಿ ಆಗುತ್ತೆ. ಸೀರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ ಹಾಗೆ ಬಂದಿದೆ. ಮತ್ತು ಸ್ಮೂತ್ ಅಂತ ಅನಿಸುತ್ತೆ, ಒಂಥರ ಪೇಪರ್ ಇದ್ದಂಗಿದೆ. ಬಟ್ ಪೇಪರ್ ಥರ ರಫ್ ಅಂತ ಅನಿಸಲ್ಲ, ಸ್ಮೂತ್ ಇದೆ. ಟ್ರಾನ್ಸ್ಪರೆಂಟ್ ಥರನೂ ಏನಲ್ಲ. ಓಕೆ, ಒಂದು 10ಗೆ ಒಂದು 9 ಕೊಡೋ ಅಷ್ಟು ತುಂಬ ಚೆನ್ನಾಗಿದೆ ಸ್ಯಾರಿ. ನನಗಂತೂ ತುಂಬ ಇಷ್ಟ ಆಯಿತು. ಕಲರ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಹಾಗೆ ನಿಮಗೆ ಯಾರಿಗಾದ್ರೂ ಬೇಕಿತ್ತು ಅಂತಂದರೆ ಖಂಡಿತ ನೀವು ಒಂದ್ಸರಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮರೀದೆ ಚೆಕ್ ಮಾಡಿ. ಹಾಗೆ ಇವಾಗ ನೋಡಿದ್ದಾಯಿತು. ಸೊ ಮೈ ಮೇಲೆಲ್ಲ ಹಾಕೋಬಾರ್ದು ಇದನ್ನು, ಹಾಗಾಗಿ ದೂರ ದೂರನೇ ಇಟ್ಕೊಂಡು ನಿಮಗೆ ತೋರಿಸ್ತಾ ಇರೋದು. ಸೊ ಯಾರೋ ಏನೋ ಮಾಡ್ಕೊಂಡ್ರು ಅಂತೇಳಿ ಬೊಗ್ ನೋಡ್ತಿದ್ದೀನಿ, ನಮ್ಮ ಮಿಟ್ಟು ಒಂದು ಸ್ವಲ್ಪ ಏನೋ ಬೀಳಿಸ್ಕೊಂಡ್ಲು ಅಂತೇಳಿ. ಆಮೇಲೆ ಮೈ ಮೇಲೆ ಯಾಕೆ ಹಾಕಬಾರ್ದು ಅಂದರೆ ಅವ್ರಿಗೆ ಒಂಥರ ದೇವ್ರಿಗೆ ಇಟ್ಟಂಗೆ ಸ್ಯಾರಿ. ಸೊ ಜಸ್ಟ್ ನೋಡೋದಕ್ಕಷ್ಟೇ ಬಿಚ್ಚಿ ನೀಟಾಗಿ ಮತ್ತೆ ಮಾಡಿ ಸಿಗ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಮೈ ಮೇಲೆ ಹಾಕೊತಾ ಇಲ್ಲ. ವರಲಕ್ಷ್ಮಿ ಹಬ್ಬಕ್ಕೆ ಅಂತ ತರ್ತೀವಲ್ಲ, ಅದನ್ನು ಕೂಡ ಹಿಂಗೆ ನಾವು blouse piece, even blouse piece ಕೂಡ ಕಟ್ ಮಾಡದೆ ದೇವ್ರಿಗೆ ಉಡಿಸ್ಬೇಕು ಅಂತ ಹೇಳ್ತಾರೆ. ಸೊ ಅದೇ ಥರ ಮೇಂಟೈನ್ ಮಾಡ್ತೀವಿ. ಎರಡು ರೂಮಲ್ಲೂ ಚಿಕ್ಕ ಪುಟ್ಟ ಏನೇನೆಲ್ಲ ಇರುತ್ತೆ ಅದನ್ನೆಲ್ಲ ತೆಗೆದು ಮೇಲೆ ಇಟ್ಟು ಜೋಡಿಸಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆ ತಿಂಡಿ ಮಾಡೋಗಿದ ತಕ್ಷಣ ಒಂದು ರೌಂಡ್ ಪೂರ್ತಿ ಕ್ಲೀನ್ ಮಾಡ್ತೀನಿ. ಗ್ಯಾಸ್ ಏನಾದರೂ ಒರೆಸೋ ಥರ ಇದ್ದರೆ ಗ್ಯಾಸ್ ಒರೆಸಿ ಕೊಡ್ತೀನಿ. ಹಾಗೆ ಪಾತ್ರೆ ಏನೇನೆಲ್ಲ ತೊಳೆಯುವಂಥದ್ದಿರುತ್ತೋ ಅದು ಸಿಂಕ್ ಹತ್ರ ಒಟ್ಟು ಮಾಡಿ ಕೈ ಬಿಡ್ತೀನಿ ಅಷ್ಟೇ. ಅಕ್ಕ ಬಂದು ನನಗೆ ಸಿಂಕ್ ಏರಿಯಾ ಪೂರ್ತಿ ನೀಟಾಗಿ ತಿಕ್ಕಿ ತೊಳೆದು ಒರೆಸಿ ಇಟ್ಟಿರ್ತಾರೆ. ಕೆಲಸ ಮಾಡೋದಕ್ಕೆ ಮೇಡ್ ಬರ್ತಾರೆ ಅಂತ ಅಂದ್ರೂ ಎಷ್ಟು ಕೆಲಸ ಇರುತ್ತೆ ಗೊತ್ತಾ? ಸದ್ಯ ಎಷ್ಟೋ ಒಂದು 100%ಅಲ್ಲಿ ಒಂದು 20% ನನಗೆ ಕಡಿಮೆ ಆಗಿದೆ. ಪಾತ್ರೆ ಒಂದು ತೊಳೆಯಲ್ಲ, ಹಾಗೆ ಏನು ಇವಾಗ ಕಸ ಹೊಡೆದು ನೆಲ ಒಂದು ಒರೆಸಲ್ಲ, ಬಿಟ್ಟರೆ ಬೇರೆ ಎಲ್ಲ ನಾನೇ ಮಾಡ್ಕೋಬೇಕಲ್ವ, ಅದನ್ನು ಕೂಡ ಸ್ಟ್ರೆಸ್ಸೇ ಒಂಥರ. ಬಟ್ ಸ್ಟ್ರೆಸ್ ಅಂದರೆ ಭಾರ ಇದ್ದೇ ಇರುತ್ತೆ ಮನೇಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೇನು ಅದು ಸ್ಟ್ರೆಸ್ ಅಂತ ಅನ್ನಿಸ್ತಿಲ್ಲ, ಯಾಕಂದರೆ ಬಾಣ್ತಿದ್ದಾಗಲೇ ನಾನು ಆ ಮನೇಲಿ ಎಲ್ಲ ಕೆಲಸನೂ A to Z ಮಾಡ್ಕೊಂಡಿದ್ದೀನಿ. ಇತ್ತೀಚೆಗೆ ತುಂಬ ಅನ್ಹೆಲ್ತಿ ಆದೆ, ಹಾಗೆ ರೆಸ್ಟ್ ಬೇಕು ಅನ್ನೋ ಕಾರಣಕ್ಕೆ ನಾನು ಇದನ್ನೆಲ್ಲ ಮಾಡ್ಕೊತಿದ್ದೀನಿ. ಹಾಗೆ ಒಬ್ಬರು ಕಮೆಂಟ್ ಹಾಕಿದರು, ನೀವು ತುಂಬ ನಿದ್ದೆ ಬಗ್ಗೆ ಮಾತಾಡ್ತೀರಾ ಅಂತೇಳಿ. ಹೌದು, ನಿಮ್ಗೆ ಗೊತ್ತಾ, ಬಾಡಿ ಹೀಲಿಂಗ್ ಆಗಬೇಕು ಅಂತಂದರೆ ಊಟ ಬೇಕಾದ್ರೂ ಬಿಡ್ಬೋದು, ಆದರೆ ನಿದ್ದೆ ಬಿಡೋ ಹಾಗಿಲ್ಲ. ಬೋತ್ ಫಿಸಿಕಲ್ ಮತ್ತು ಮೆಂಟಲ್ ಹೆಲ್ತ್ ಮೇಲೆ ತುಂಬ ಹೊಡೆತ ಬೀಳುತ್ತೆ ನಿದ್ದೆ ಏನಾದರೂ ಸ್ವಲ್ಪ ಕಡಿಮೆ ಆಯ್ತಂದ್ರೂ. ಹಾಗೆ ಕೆಲವೊಬ್ಬರು ಸಜೆಷನ್ಸ್ ಮಾಡಿದ್ರು, ದಿವ್ಯಾ ಎಲ್ಲ ಮಾಡ್ತಾ ಇದೆಯಾ ಸರಿ, ಏನೋ ಒಂದು ಮಾಡಬೇಕು ಅಂತ ಹೇಳಿ 3 ಮಕ್ಕಳನ್ನ ಇಟ್ಕೊಂಡು ಸ್ಟ್ರೆಸ್ ತೊಗೊತಾ ಇದೆಯಾ, ಆದರೆ ನಿನ್ನ ಹೆಲ್ತ್ ಕೈ ಕೊಡ್ತು ಅಂತಂದಾಗ ನನಗೆ ಸ್ವಲ್ಪ ಎಚ್ಚರ ವಹಿಸಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಒಂದು ಸ್ವಲ್ಪ ಹೊತ್ತಾದರೂ ಮಲಗೋದಕ್ಕೆ ತುಂಬ ಪ್ರಿಫರೆನ್ಸ್ ಕೊಡ್ತೀನಿ. ಅಟ್ಲೀಸ್ಟ್ ಹಾಫ್ ಆನ್ ಅವರ್ ಮಲ್ಕೊಂಡಿದ್ರೆ ಮೈಂಡ್ ಎಷ್ಟು ಪಾಸಿಟಿವ್ನೆಸ್ ಅನಿಸುತ್ತೆ ಗೊತ್ತಾ, ಎಷ್ಟು ಫ್ರೆಶ್ ಅನಿಸುತ್ತೆ. ಸೊ ಅದಕ್ಕೆ ನಾನು ನಿದ್ದೆ ನಿದ್ದೆ ಅಂತ ಹೇಳ್ತಾ ಇರ್ತೀನಿ. ಅದು ಬಿಟ್ಟರೆ ನಿದ್ದೆ ಬೇಕೇ ಬೇಕು ಮನುಷ್ಯಂಗೆ. ನೋಡಿ, ಬೇಕಿದ್ರೆ ಡಿಪ್ರೆಷನಲ್ಲಿರೋರಿಗೆ ಆ್ಯಂಗ್ಸೈಟಿ ಸ್ಟಾರ್ಟ್ ಆಗಿದೆ ಅಂತಂದಾಗ ನಿದ್ದೆ ಪ್ರಾಬ್ಲಮ್ ಇರುತ್ತೆ. ಸೊ ಆ ಥರ ಎಂಥ ದೊಡ್ಡ ದೊಡ್ಡ ಕಾಯಿಲೆಗಳು ಸ್ಟಾರ್ಟ್ ಆಗೋದೇ ನಿದ್ದೆಯಿಂದ ಅಂದಾಗ, ಮತ್ತು ನಮಗದು ವರವಾಗಿ ಬಂದಾಗ ಅದನ್ನು ಸ್ವೀಕರಿಸಬೇಕು ಅನ್ನೋ ಥಾಟ್ ಅಷ್ಟೇ. ಸೊ ಇವಾಗ ಒಳಗಡೆದೆಲ್ಲ ಕ್ಲೀನ್ ಆಯಿತು. ಹಾಗೆ ಹೊರಗಡೆ ಬಂದು ಕಸ ಹೊಡೆದು ಇವಾಗ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡು ಬಾಗಿಲೆಲ್ಲ ಒರೆಸ್ಕೊಂಡು ರಂಗೋಲಿ ಹಾಕ್ತಾ ಇದ್ದೀನಿ. ಕೆಲವೊಮ್ಮೆ ಬೇಗ ಆಗುತ್ತೆ, ಕೆಲವೊಮ್ಮೆ ಲೇಟ್ ಆಗುತ್ತೆ ರಂಗೋಲಿ ಹಾಕುವಂಥದ್ದು. ಆದರೂ ಕೂಡ ಪರವಾಗಿಲ್ಲ, ಎಷ್ಟೇ ಲೇಟ್ ಆದರೂ ಕೂಡ ಅಟ್ಲೀಸ್ಟ್ ಒಂದು 8:30 ಒಳಗಡೆ ನಾನು ಇದನ್ನೆಲ್ಲ ಮಾಡ್ಕೊತಾ ಇರ್ತೀನಿ. ಯಾಕೆ ಅಂತಂದರೆ ವಿಡಿಯೋ ಮಾಡೋದಕ್ಕಂತೂ ಅಲ್ಲ. ಸೊ ಪ್ರತಿದಿನ ರಂಗೋಲಿ ಇದ್ದರೆ ಅದೇನೋ ಪಾಸಿಟಿವ್ ಎನರ್ಜಿ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಹಾಗೆ ಅದನ್ನು ಹೇಳ್ತಾರಲ್ವ, ಮನೇಲಿ ಕೆಲವೊಂದಷ್ಟು ನೀತಿ ನಿಯಮಗಳಿರುತ್ತೆ, ರಂಗೋಲಿ ಹಾಕಿದ್ರೆ ಮನೇಲಿ ಒಳ್ಳೇದಾಗುತ್ತೆ ಅಂತೇಳಿ. ಇಷ್ಟು ದಿನ ಕೆಟ್ಟದಾಗಿ ಸಾಕಾಗಿದೆ. ಎವ್ರಿ ಡೇ ರಂಗೋಲಿ ಇತ್ತು ಅಂತಂದರೆ ನೆಗೆಟಿವ್ ಎನರ್ಜಿ ಸ್ವಲ್ಪ ರೆಡ್ಯೂಸ್ ಆಗ್ತಾ ಇರುತ್ತೆ, ದೃಷ್ಟಿಗಳು ಬೀಳಲ್ಲ ಅಂತೇಳಿ. ಅದರಲ್ಲೂ ನಿಮ್ಗೆ ಗೊತ್ತಿದ್ದ ಹಾಗೆ ಇವಾಗ ಕಣ್ಣು ದೃಷ್ಟಿಗೆ ಏನು ಬೇಕಾದರೂ ಕೆಡಕಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲ ಹೆದರ್ತೀನಿ ಸ್ವಲ್ಪ. ಸೊ ಅದಕ್ಕೆ ರಂಗೋಲಿನ ಕಂಪಲ್ಸರಿ ಹಾಕ್ತೀನಿ. ಇತ್ತೀಚೆಗೆ ಏನಾಯಿತು ಅಂತಂದರೆ ರಂಗೋಲಿಗೆ ತುಂಬ ಜನ ಬೇಡಿಕೆ ಸ್ಟಾರ್ಟ್ ಆಗಿತ್ತು. ಅಂದರೆ ಮೀನ್ಸ್ ಹಾಕಿ ನಾವು ಕೂಡ ಕಲಿತಾ ಇದ್ದೀವಿ, ಹಾಗೆ ನೀವು ಶಾರ್ಟ್ಸ್ ಮೂಲಕ ಅದನ್ನೆಲ್ಲ ತೋರಿಸ್ಬೋದಲ್ಲ ಅಂತೇಳಿ. ಸೊ ಹಾಗಾಗಿನೇ ಎವ್ರಿ ಡೇ ಒಂದು ಡೈಲಿ ನಾನು ರಂಗೋಲಿ ಏನಾಗ್ತೀನಿ ಅದು ಶಾರ್ಟ್ಸ್ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಪ್ಲೀಸ್ ಅದಕ್ಕೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ನೀವೇ ಇವತ್ತು ನಾನು ಹಾಕಿರುವಂಥ ರಂಗೋಲಿ ಹೇಗಿದೆ ದಯವಿಟ್ಟು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ರಂಗೋಲಿ ಹಾಕಿದ ತಕ್ಷಣ ನೀರಿಟ್ಕೊಂಡು ಇನ್ನೇನು ಸ್ನಾನ ಮಾಡೋದೊಂದೇ ಕೆಲಸ ಇದ್ದಿದ್ದು, ಯಾಕಂದರೆ ಮನೆಯೆಲ್ಲ ಕ್ಲೀನ್ ಆಯ್ತಲ್ವಾ. ಸೊ ಹಾಗಾಗಿ ಇನ್ನು ಸ್ನಾನ ಮಾಡ್ಕೊಂಬರೋಣ ಅಂತೇಳಿ ನೀರಿಟ್ಟಿದ್ದೆ. ಸೊ ನೀರಿಟ್ಟು ಫಸ್ಟ್ ನಾನು ಮಿಟ್ಟು ಸ್ನಾನ ಮಾಡಿಸ್ಕೊಂಬಂದೆ. ಮಿಟ್ಟು ಸ್ನಾನ ಮಾಡಿಸ್ಕೊಂಬಂದು ಇವಾಗ ಅವಳನ್ನ ರೆಡಿ ಮಾಡಿದ್ರೆ then ನಾನು ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ ಅಂತೇಳಿ. ಕ್ಲೈಮೇಟ್ ನೋಡಿಕೊಂಡು ಮಕ್ಕಳಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ನೀವು ಲಾಸ್ಟ್ ಕಮೆಂಟ್ಸಲ್ಲೆಲ್ಲ ಕೇಳಿದಿರಿ, ಅಕ್ಕ ಹೆಂಗೆ ಮಾಡ್ತಾ ಇದ್ದೀರಾ ಮ್ಯಾನೇಜ್, ಈತ ಇಷ್ಟೊಂದು ವೆದರ್ ತುಂಬ ಹಾಳಾಗಿದೆ, ಹಾಗೆ ತುಂಬ ಕೋಲ್ಡ್ ಅನ್ನಿಸ್ತಾ ಇದೆ, ಮಿಂಚುಗೆ ಮಿಟ್ಟುಗೆ ಹೇಗೆ ಮಾಡಿಸ್ತಿದ್ದೀರಿ ಅಂತೇಳಿ. ಸೊ ಕಂಪಲ್ಸರಿ ಡೈಲಿ ಅಂತೂ ಖಂಡಿತ ಮಾಡಿಸ್ತಾ ಇಲ್ಲ. ಮಿಂಚುಗೆ ಆಲ್ಮೋಸ್ಟ್ ವೀಕ್ಲಿ ಒನ್ಸ್ ತಲೆ ಸ್ನಾನ ಮಾಡಿಸ್ತಾ ಇರೋದು. ಸೊ 2 ಡೇಸ್ ಇನ್ನೇನು ಸ್ನಾನ ಮಾಡಿಸ್ತೀವಿ, 2 ಡೇಸ್ ಒನ್ಸು. ಸೊ ಇವಳಿಗೂ ಅಷ್ಟೇ ಸೇಮ್ 2 ಡೇಸ್ ಒನ್ಸ್ ನಾನು ಸ್ನಾನ ಮಾಡಿಸ್ತಾ ಇರೋದು ಮಿಟ್ಟುಗೆ. ಹಾಗೆ ಇವತ್ತು ಸ್ವಲ್ಪ ಬೆಳಗ್ಗೆ ಬಿಸಿಲಿತ್ತು, ಇವಾಗ ರಂಗೋಲಿ ಹಾಕುವಾಗ ನೋಡಿದ್ರಲ್ಲ ಬಿಸಿಲಿತ್ತು ಅನ್ನೋ ಕಾರಣಕ್ಕೆ ಬೇಗನೆ ಸ್ನಾನ ಮಾಡಿಸ್ಬಿಟ್ಟೆ. ಹಾಗೆ ಅವಳಿಗೆ ರೆಡಿ ಆಗಬೇಕು ಅಂತಂದರೆ ತುಂಬ ಇಷ್ಟ. ಕೂದಿದ್ದಾಗಂತೂ ಒಳ್ಳೊಳ್ಳೆ ಜುಟ್ಟು ಹಾಕಿ ಫುಲ್ ಆಟ ಆಡ್ತಿದ್ದೆ. ಇವಾಗ ಕೂಡ ಅಷ್ಟೇ ಕ್ಯೂಟಾಗಿ ಕಾಣಿಸ್ತಾಳೆ. ಹಾಗೆ ಮತ್ತು ಹಿಮಾಲಯನ ಯೂಸ್ ಮಾಡ್ತೀನಿ, ಬೋತ್ ಇಬ್ರಿಗೂ ಕೂಡ ಹಿಮಾಲಯ, ಮೂವರಿಗೂ ಕೂಡ ಹಿಮಾಲಯನೇ. ಸೋಪ್ ಕೂಡ ಇತ್ತೀಚೆಗೆ ಟೆಡಿ ಬಾರ್ ಯೂಸ್ ಮಾಡ್ತಿದ್ದೆ. ಬಟ್ ಒಂದು ಸರಿ ನಾನು ಹಿಮಾಲಯ ಯೂಸ್ ಮಾಡಿದೆ ಎಮರ್ಜೆನ್ಸಿ ಅಂತ ಹೇಳಿ ಅಮ್ಮರ ಮನೇಲಿ, ಆವಾಗ ಚೆನ್ನಾಗಿ ಅನ್ನಿಸ್ತು ನನಗೆ, ಹಿಮಾಲಯ ಕೂಡ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ಇವಾಗ ಪ್ರೆಸೆಂಟ್ ಹಿಮಾಲಯನೇ ಯೂಸ್ ಮಾಡ್ತಾ ಇದ್ದೀನಿ ಸೋಪ್ ಕೂಡ. ಆ್ಯಂಡ್ ರೀಸೆಂಟ್ಲಿ ನಾನು ರೂಮೆಲ್ಲ ಸೆಟ್ ಮಾಡಿದ್ನಲ್ಲ ಮೇಕಪ್ ಐಟಮ್ಸ್ ಎಲ್ಲ. ಸೊ ಇವಾಗ ನಾನು ಏನು ತೊಗೊಂಡಿದ್ದೆ, ಬ್ಲೂ ಕಲರ್ ಡಬ್ಬ, ಅದು ಪೂರ್ತಿ ಮಕ್ಕಳಿಗೋಸ್ಕರ ಏನೇನು ಇಟ್ಟಿದ್ದೀನಿ, ಬಾಡಿ ಲೋಷನ್ಸ್ ಆಗಿರ್ಬೋದು, ಮತ್ತು ಅವ್ರದ್ದು ಮಸಾಜ್ ಆಯಿಲ್ ಆಗಿರ್ಬೋದು, ಮತ್ತು ಕ್ರೀಮ್ ಪೌಡ್ರ್ ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಕಾರ್ಡ್ಗೆ ಅವ್ರಿಗೋಸ್ಕರ ಏನು ಯೂಸ್ ಮಾಡ್ತೀನೋ ಆ ಕಾರ್ಡ್ಗೆ ಕೂಡ ಅದೇ ಡಬ್ಬದಲ್ಲೇ ಇಟ್ಟಿದ್ದೀನಿ. ಆ್ಯಂಡ್ ಲಿಪ್ಸ್ಟಿಕ್ ಅಲ್ಲ, ಲಿಪ್ ಬಾಮ್ ಅಂತೂ ಕಂಪಲ್ಸರಿ ಅವಳಿಗೆ. ಸೊ ನಾನು ಹಚ್ಕೊತಿರ್ತೀನಿ, ಅವಳಿಗೂ ಕೂಡ ರ್ಯಾಂಡಮಾಗಿ ಬೇಕೇ ಬೇಕು ಅಂತಾಳೆ. ವಿತೌಟ್ ಲಿಪ್ ಬಾಮ್ ಅಥವಾ ಲಿಪ್ಸ್ಟಿಕ್ ಹಚ್ಚಲಿಲ್ಲ ಕೆಳಗೆ ಬರೋದೇ ಇಲ್ಲ, ಅದಕ್ಕೆ ಲಿಪ್ ಬಾಮ್ ಹಚ್ಚಿ ಕೈ ಬಿಡ್ತೀನಿ. ಸೊ ನೋಡ್ತಿದ್ದೀರಲ್ಲ, ಮನೆಯೆಲ್ಲ ಸ್ವಚ್ಛ ಆಗಿದೆ, ಹಾಗೆ ಸಾಮಾನೆಲ್ಲ ಕ್ಲೀನಾಗಿದೆ, ಇನ್ನೇನು ದೊಬ್ಬಾಕೋಬೇಕು. ಸೊ ನಂದದು ಕೆಲಸ. ಆ್ಯಂಡ್ ಯಾಕೋ ಜಯಂತ್ ಬೇಗ ಬಂದರು. ಸೊ ಹಾಲು ಖಾಲಿಯಾಗಿತ್ತು ಅಂತೇಳಿ ಹಾಲು ಹಿಡ್ಕೊಂಡೇ ಬಂದಿದ್ದಾರೆ. ಮಗಳಿಗೆ ಹಾಗೆ ಚಿಪ್ಸು ತುಂಬ ರೇರ್ ನಮ್ಮ ಮನೇಲಿ ಚಿಪ್ಸು ಬಿಸ್ಕೆಟು. ಅಮ್ಮನ ಮನೇಲಿ ಹೋದರೆ ಫುಲ್ ಕಂಪಲ್ಸರಿ ಇದ್ದೇ ಇರುತ್ತೆ. ಮಕ್ಳಿಗೆ ಮತ್ತು ಅಲ್ಲಿಂದ ಅಭ್ಯಾಸ ಆಗಿರುತ್ತಲ್ಲ, ಹಂಗಾಗಿ ಯಾವಾಗಾದರೂ ಒಂದ್ಸರಿ ರೇರ್ಲಿ ನಾವು ಮಾಡುವಂಥದ್ದು. ಅಂದ ತಕ್ಷಣ ಹೋಗಿ ಶೇಂಗಾ ಬೀಜ ತಗೊಂಡು ಬಾಯಲ್ಲಿ ಹಾಕೊತಿದ್ದಾರೆ. ಇಲ್ಲಿ ನೋಡಿ, ಇದು ಏನು ಮಾಡಿದೀಯ ನೀನು, ಒಂದು ಕ್ಯಾರೆಟ್ ಒಂದು ಸೌತೆಕಾಯಿ ಹಾಳು ಮಾಡಿದೀಯಾ ಅಂತೇಳಿ ಬೈಯೋಕೆ ಬಂದರು. ನಾನು ವೀಡಿಯೋ ಹಿಡ್ಕೊಂಡಿರೋದು ನೋಡಿ, ಅಬ್ಬಾ ಇದನ್ನು ವೀಡಿಯೋ ಮಾಡ್ತೀಯಾ ಅಂತೇಳಿ ಕಾಮಿಡಿ ಮಾಡ್ತಾಯಿದ್ರು. ಸ್ವಲ್ಪ ಶೇಂಗಾ ಬೀಜ ಹಾಕೊತಾ ಇದ್ದಾರೆ, ಪಾಪ ಹಸುವಾಗಿತ್ತು ಅಂತ ಹೇಳಿ. ಸೊ ನಾನು ಹೋಗಿ ಮಿಂಚುನ ಕೊಟ್ಟು ಜಯಂತ್ಗೆ ಸ್ನಾನ ಮಾಡ್ಕೊಂಬಂದೆ.
ಯಾಕೆ ಹೊಟ್ಟೆ ಹಸ್ವಾಗೈತಾ? ನಾನು ಕೂಡ ಹೋಗಿ ಸ್ನಾನ ಮಾಡ್ಕೊಂಡ್ ಬಂದಾಯಿತು. ಸೊ ನಂದು ಸ್ನಾನ ಆಯಿತು, ಹಾಗೆ ಮನೇಲಿ ಕೆಲಸ ಆಗಿದೆ. ಆ್ಯಂಡ್ ಮಿಂಚು ಎದ್ಬಿಟ್ಟು ನನಗಿನ್ನೂ 1 ಅವರ್ ಟೈಮ್ ಇದೆ, ಯೋಗ ಸ್ಟಾರ್ಟ್ ಮಾಡಬೇಕು, ಯೋಗ ಮಾಡಲೇಬೇಕು ನಾನು ಅಂತ ಅಂದ್ಕೊಂಡು ಮಲಗಿಸಿದ್ರೆ ಇಷ್ಟು ಬೇಗ ಎದ್ದಾಳೆ. ನೋಡಬೇಕು, ಇನ್ನೂ 1 ಅವರಲ್ಲಿ ಮತ್ತೆ ಸಾಧ್ಯ ಆದರೆ ಮಲಗಿಸ್ತೀನಿ. ಹಾಗೆ ಇಲ್ಲಿ ಮಿಂಚು ಇದೆ, ಮಿಟ್ಟು ಇದ್ದಾಳೆ. ಹಾಗೆ ಇವ್ರಿಗೆ ಇವಾಗ ತಿನ್ನೋದಕ್ಕೆ ಏನಾದರೂ ಮಾಡಬೇಕು. ಹಾಗೆ ಇನ್ನೊಂದು ಏನಂತಂದರೆ ಡೈಪರ್ಸ್ ಬಗ್ಗೆ ಕೇಳ್ತಾ ಇದ್ದೀರಿ. ಸೊ ನಾನು ಆಲ್ಮೋಸ್ಟು ನಮ್ಮ ಮಿಂಚುನ ಹಿಂಗೆ ಬಿಟ್ಟಿರ್ತೀನಿ ಯಾವಾಗಲೂ, ಯಾಕೆ ಗೊತ್ತಾ? ಸೊ ಎಷ್ಟಂದ್ರೆ ಚಡ್ಡಿ ಹಾಕೋಣ, ಹಾಕಿ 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 ಸಾಕಾಗುತ್ತೆ. ಹಾಗೆ ಡೈಪರ್ಸ್ ಯೂಸ್ ಮಾಡಬೇಡಿ ಅಂತ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಅದನ್ನು ಕೇಳಿ ನಮ್ಮ ಮನೇಲಿ ಅಸಲು ಡೈಪರ್ ಯೂಸ್ ಮಾಡೋಕ್ಕೆ ಬಿಡ್ತಾ ಇಲ್ಲ. ನಮ್ಮ ಜಯಂತ್ ಅಂತೂ ಅಸಲು ತರ್ತಾನೆ ಇಲ್ಲ. ಡೈಪರ್ಸ್ ಬೇಡ, ಬೇಕಿದ್ರೆ 2 ಬೆಡ್ಶೀಟು ಚೇಂಜ್ ಮಾಡು ನೀನು ರಾತ್ರಿ, ಅದರ್ವೈಸ್ ಅವಳಿಗೆ ಡೈಪರ್ಸ್ ಹಾಕಬೇಡ ಅಂತೇಳಿ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಅದಕ್ಕೋಸ್ಕರ ಡೈಪರ್ಸ್ ಹಾಕ್ತಾ ಇಲ್ಲ. ನಿಮಗೆ ತೋರಿಸುವಾಗ ಸಮ್ಟೈಮ್ಸ್ ಅದು ಹಾಗೆ ಕಾಣಿಸ್ತಾ ಇರುತ್ತೆ. ಯಾಕಂದರೆ ಚಡ್ಡಿ ಹಿಂಗೆ ಹಾಕಿರ್ತೀನಿ, ತಕ್ಷಣ ಉಚ್ಚೆ ಮಾಡ್ತಾಳೆ, ಮತ್ತೆ ಹಾಕ್ತೀನಿ ಮತ್ತೆ ಉಚ್ಚೆ ಮಾಡ್ತಾಳೆ. ನೀವು ನೋಡಿದ್ರೆ ಗೊತ್ತಾಗೋದು, ನಮ್ಮ ಮನೇಲಿ ದಂಡೆಗೆ ಹಾಕಿರೋದು ಎಲ್ಲದೂ ಮಕ್ಕಳ ಬಟ್ಟೆನೇ, ಮೂವರದು ಸೇರಿಕೊಂಡು ಬಟ್ಟೆಗಳಷ್ಟಾಗುತ್ತೆ. ಸೊ ಇದು ನಮ್ಮದು ಡೈಪರ್ ಕತೆ ಅಲ್ಲ. ಮುಟ್ಟಲ್ಲ ಮಿಂಚು ಕಳ್ಳಿ ಬವ್ವ. ಸೊ ಇವಳಿಗೆ ಕೂದಲು ತೆಗೆಸ್ಬೇಕು, 9 ಮಂತ್ಸಲ್ಲಿ ತೆಗೆಸ್ತೀವಿ. ಸ್ವಲ್ಪ ಸೌಂಡ್ ಬಂದರೆ ಹೆಂಗೆ ಅಲರ್ಟ್ ಆಗ್ತಾಳೆ ನೋಡಿ. ಯಾರದು ಯಾರದು ಬೊಗ್ಗೆಲ್ಲ ನೋಡ್ತಾಳೆ, ಯಾರದು?
ಬುಕ್ಸಾ? ಬುಕ್ಸ್ ತಗೊಂಡು ಮನೆ ಮಾಡ್ತೀಯಾ? ಹಾಂ ಮಾಡು. ಬಟ್ ಮತ್ತೆ ಎಲ್ಲ ಆಟ ಆಡಿ ಅಲ್ಲೇ ತೆಗೆದಿಕ್ಬೇಕು, ಓಕೆನಾ? ಓಕೆನಾ? ಹ್ಞೂ ಮಾಡಮ್ಮ, ಇಲ್ಲೂ ಮಾಡು, ಅಲ್ಲೇ ತೆಗೆದಿಕ್ಬೇಕು, ಸರಿನಾ?
ಓಕೆ.
ಹ್ಞೂ ಓಕೆ. ಸೊ ಇಲ್ಲಿ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸಿ ಬೇಗ ಬೇಗ ಮತ್ತೆ ಅವ್ರಿಗೇನಾದರೂ ಮಾಡಿ ತಿನ್ನಿಸಿ ನಾನು ಯೋಗ ಸ್ಟಾರ್ಟ್ ಮಾಡಬೇಕಿತ್ತು. ಯೋಗ ಮಾತ್ರ ಮಿಸ್ ಮಾಡೋಂಗೆ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ತುಂಬ ಸ್ಟ್ರೆಸ್ಸಾಗಿ ಸ್ವಲ್ಪ ಎಲ್ಲೋ ನನ್ನ ಮೆಂಟಲ್ ಪೀಸ್ನ ನಾನೇ ಹಾಳು ಮಾಡಿಕೊಂಡೆ ಅಂತ ಅನ್ನಿಸ್ತಾ ಇದೆ. ಗೊತ್ತಲ್ವಾ, ನಾರ್ಮಲ್ ಅಲ್ಲ, ಅಷ್ಟು ಸುಲಭ ಅಲ್ಲ ಯಾವುದನ್ನೇ ಆಗಲಿ ಮ್ಯಾನೇಜ್ ಮಾಡೋ ಅಂಥದ್ದು. ಸೊ ಅಂಥದ್ರಲ್ಲಿ ನಾನು ಮ್ಯಾನೇಜ್ ಮಾಡ್ತಿದ್ದೀನಿ ಅಂತಂದರೆ ಮತ್ತೆ ಈ ಗಾಯದ ಮೇಲೆ ಗಾಯ ಮಾಡಬಾರ್ದು ಅಂತೇಳಿ ಜಸ್ಟ್ ಒಂದು ಪ್ರಿಕಾಷನ್ಸ್ ಅಷ್ಟೇ. ಸೊ ಏನು ಗೊತ್ತಿಲ್ಲ ಫ್ರೆಂಡ್ಸ್, ಯೋಗ ಮಾಡಿದಾಗಿಂದ ಒಂದು ಸ್ಟೆಬಿಲಿಟಿ, ಮೆಂಟಲ್ ಸ್ಟೆಬಿಲಿಟಿ ಅಂತ ಬರ್ತಾ ಇದೆ. ಅದನ್ನು ಕಳ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ, ಹಾಗಾಗಿ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ. ಆಮೇಲೆ ತುಂಬ ಚೇಂಜಸ್ ಅಂತ ಅನ್ನಿಸ್ತಾ ಇದೆ ಅಲ್ಲಿ ಹೇಳ್ಕೊಡೋವಂಥ ರೀತಿಯಾಗಿರ್ಬೋದು, ಹಾಗೆ ಪ್ರತಿಯೊಂದು ಕೂಡ. ಆ್ಯಂಡ್ ಇಲ್ಲಿ ನೋಡಿ ಹಾಲು ಅನ್ನು ತಿನ್ನಿಸ್ತಾ ಇದ್ದೀನಿ.
ಮಿಟ್ಟುಗೋಸ್ಕರ. ಸೊ ಸಮ್ಟೈಮ್ಸ್ ಅವಳು ಸಾಂಬಾರು ತಿನ್ನಲ್ಲ, ಹಾಗಾಗಿ ಹಾಲು ಅನ್ನ ತಿನ್ನಿಸ್ತೀನಿ, ಅಟ್ಲೀಸ್ಟ್ ತಿನ್ನಲಿ ಅಂತೇಳಿ. ಇನ್ನು ತರಕಾರಿ, ಬೇಳೆ, ಸೊಪ್ಪು ಇದನ್ನೆಲ್ಲ ಯಾವಾಗ ಕೊಡಬೇಕು ಅವಾಗ ಖಂಡಿತ ಕೊಡ್ತಾ ಇರ್ತೀನಿ. ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಬೇಳೆ ಸಾರು ಮಾಡಿದ್ರು ಕೂಡ ಅವಳಿಗೋಸ್ಕರ ಸಪ್ರೇಟಾಗಿ ಬೇಳೆ ತೆಗೆದಿರ್ತೀನಿ. ಹಾಗೆ ಕಾಳಿಂದ ಏನಾದರೂ ಮಾಡಿದ್ರು ಕೂಡ ಕಾಳು ತೆಗೆದಿಟ್ಟಿರ್ತೀನಿ. ಸೊಪ್ಪು ಮಾಡಿದ್ರೆ ಅಂತೂ <laughs> ಸೊಪ್ಪು ತಿನ್ನಿಸ್ತಾನೆ ಇರ್ತೀನಿ. ಸೊ ಹೀಗೆ ಪರ್ಟಿಕ್ಯುಲರಾಗಿ ಏನು ಹೋಗಬೇಕು ಅದು ಹೋಗ್ತಾನೆ ಇರುತ್ತೆ. ಒನ್ ಟೈಮ್ ಈ ಥರ ಹಾಲು ಅನ್ನ ತಿನ್ನಿಸಿದ್ರೆ ಇನ್ನೊಂದು ಟೈಮ್ ಬೇರೆ ಏನಾದರೂ ಗಂಜಿ ತಿನ್ನಿಸೋಕೆ ಟ್ರೈ ಮಾಡ್ತೀನಿ. ಇನ್ನೊಂದು ಥರದ್ದು ಏನಾದರೂ ಗಟ್ಟಿಯಾಗಿ ಅವಳಿಗೆ ಹೊಟ್ಟೆ ತುಂಬ ತಿನ್ನಬೇಕು, ಸೊ ಆ ಥರದ್ದು ಏನಾದರೂ ಮಾಡ್ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ಟೈಮ್ ಅಂದರೆ ನೆಕ್ಸ್ಟ್ ವ್ಲಾಗ್ಸಲ್ಲಿಂದ ನಾನೊಂದು ಡಿಸೈಡ್ ಏನು ಮಾಡಿದ್ದೀನಿ ಅಂದರೆ ಪರ್ಟಿಕ್ಯುಲರ್ಲಿ ಮಿಟ್ಟುಗೂ ಮತ್ತು ಮಿಂಚುಗೂ ಏನು ತಿನ್ನಿಸ್ತಿದ್ದೀನಿ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದೀರಿ. ಸೊ ನಾನು ಅನ್ಕೊತಿದ್ದೆ ಓಕೆ ನನಗೆ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡೋಣ ಅಂತೇಳಿ, ಬಟ್ ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ ಅಂದರೆ ಪರ್ಟಿಕ್ಯುಲರಾಗಿ ನಾನು ತೋರಿಸ್ತೀನಿ ಬೇಬಿ ಫುಡ್ಸ್ ಎಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾ ಬರ್ತಿದ್ದೀನಿ ಅಂದರೆ. ನೀವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿರೋದೇನು ಪರ್ಟಿಕ್ಯುಲರಾಗಿ ಅವ್ರಿಗಂತಾನೆ ನಾವು ಏನೋ ಒಂದು ರೆಸಿಪಿ ಮಾಡೋದು ಕೊಡೋದು. ಸೊ ಹೇಳಿ ನಿಮಗೆ ಅದು ಸುಲಭವಾದ ಕೆಲಸ ಅಂತ ಅನಿಸುತ್ತಾ? ಖಂಡಿತ ಇಲ್ಲ ಅಲ್ಲ. ವೀಡಿಯೋ ಮಾಡೋದಕ್ಕೆ ಮಾಡ್ಬೋದು ಒನ್ ಟೈಮ್ ರೆಸಿಪಿ, ಆದರೆ ಬೆಳಗ್ಗೆ ಎದ್ದು ಮಗನಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿ, ಸೊ ನನಗೆ ನಮ್ಮ ಜಯಂತಿಗೆ ಬೇರೆ ಟಿಫನ್ ಮಾಡಿಕೊಂಡು ಮತ್ತೆ ಬೇಬಿ ರೆಸಿಪಿ, ಫುಡ್ ರೆಸಿಪಿ ಇದೆಲ್ಲ ತೋರಿಸ್ಬೇಕು ಅಂದರೆ ಅಸಾಧ್ಯವಾಗಿರೋದು. ಆ್ಯಕ್ಚುಲಾಗಿ ಬ್ಯಾಲೆನ್ಸ್ ಮಾಡಲೇಬೇಕು ಅಂತ ಇದ್ದರೆ ನಾವೇನು ತಿಂತಾ ಇದ್ದೀವಿ ಅದರಲ್ಲಿ ಮಕ್ಕಳಿಗೆ ಆ ಒಂದು ಟ್ರಾನ್ಸ್ಫಾರ್ಮೇಷನ್ ಅಂತ ಇರುತ್ತೆ, ಇದು ಮಕ್ಕಳಿಗೆ ಮಾಡಬಹುದು ಅಂತ ಹೇಳಿ, ಹಾಗೆ ನಮ್ಗೆ ಇದು ಮಾಡ್ಕೋಬೋದು ಅಂತ ಹೇಳಿ. ಸೊ ಹಿಂಗೆ ಹೆಂಗೋ ಮ್ಯಾನೇಜ್ ಮಾಡ್ತೀನಿ ಫ್ರೆಂಡ್ಸ್, ಅದನ್ನು ನೆಕ್ಸ್ಟ್ ಕವರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಮಿಟ್ಟುನ ಆಟ ಆಡಿಸ್ಕೊಂತ ನಿಂತ್ಕೊಂಡಿದ್ದಾರೆ ಜಯಂತು. ಸೊ ಇವಾಗ ಅವಳಿಗೆ ಕೆಳಗೆ ಹಾಕಿ ಹೋಗ್ತಾರೆ, ಅವರು ಕೆಲ್ಸಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಫುಲ್ ಮಳೆ ಬರ್ತಾ ಇದೆ ಗೊತ್ತಾ ನಮ್ಮ ದಾವಣಗೆರೆಯಲ್ಲಿ, ಫುಲ್ ಮಳೆ ಅಂದರೆ ಮಳೆ. ಆ ಮಳೆಯಲ್ಲೇ ಹೋಗ್ತೀಯಾ ಬೇಡ ಬಿಡು ಮಮ್ಮಿ ಅಂತಂದ್ರೂ ಹೊರಟ್ರು ಕೆಲಸಕ್ಕೆ. ಯೋಗ ಕ್ಲಾಸ್ ಸ್ಟಾರ್ಟ್ ಆಗೋದಕ್ಕೆ ಇನ್ನೊಂದು 10 ನಿಮಿಷ ಇದೆ. ಅಷ್ಟರೊಳಗಡೆ ನೋಡಿ ಯೋಗ ಮ್ಯಾಟ್ ಹಾಕ್ಕೊಂಡು, ಸ್ಟ್ಯಾಂಡ್ ಇಟ್ಕೊಂಡು, ಒಂದು ಬೆಡ್ಶೀಟ್ ಹಾಕ್ಕೊಂಡು, ಮಿಂಚು ನಿಲ್ಲೇ ಪಕ್ಕದಲ್ಲೇ ಹಾಕ್ಕೊಂಡು ಮಿಟ್ಟು ಇನ್ನೇನು ಊಟ ಮಾಡಿಸಿದ್ದೀನಿ. ಆರಾಮ್ಸೆ 1.5 ಅವರ್ ನನಗೆ ಫ್ರೀ ಟೈಮ್. ಸೊ ಇವಳಿಗೂ ಕೂಡ ಹಾಲು ಕುಡಿಸಿ ಕೆಳಗಡೆ ಹಾಕಿದ್ದೀನಿ. ಆ್ಯಂಡ್ ಏನಂದರೆ ನಾನು ಯೋಗ ಮಾಡುವಾಗ ಮಿಟ್ಟುನು ಕೂಡ ನನ್ನ ಜೊತೆ ಯೋಗ ಮಾಡ್ತಾಳೆ. ಸೊ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಸ್ಟಾರ್ಟ್ ಆಗಿ 1 ಅವರ್ ಫುಲ್ ಡೆಡಿಕೇಶನಲ್ಲಿ ಯೋಗ ಮಾಡಬೇಕು ಅಂತ ಅಂದ್ಕೊಂಡು ಯೋಗಕ್ಕೆ ಕೂತ್ಕೊಂಡಿದ್ದೀನಿ. ಸೊ ಇದು ಯೋಗ ಮುಗಿದಾದ್ಮೇಲೆ ನನ್ನ ಜೊತೆ ಮೇಡಮ್ ಅವ್ರು ಕೂಡ ಒಂದು ಅರ್ಧ ಯೋಗ ಮಾಡಿದ್ರು. ಹಾಗೆ ಇಲ್ಲಿ ನೋಡಿ ಪಾಚ್ಕೊಂಡ್ಬಿಟ್ಟಿದ್ದಾಳೆ. ಇನ್ನೇನು ಎಂಡಿಂಗ್ ಪ್ರೇಯರ್ ಆಗುವಾಗ ಅಕ್ಕ ತುಂಬ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ನಮ್ಮ ಸಣ್ಣಕ್ಕ. ಅದಕ್ಕೋಸ್ಕರನೇ ಅವಳನ್ನ ತಗೊಂಡು ಹಾಲು ಕುಡಿಸಿ ಅವಳನ್ನ ಮಲಗಿಸಿದ್ದೀನಿ. ಇಲ್ಲೇ ತೊಡೆ ಮೇಲೇ ಮಲ್ಕೊಂಡಿದ್ದಾಳೆ. ಒಂದು 10 ನಿಮಿಷ ಆಯಿತು ಮಲ್ಕೊಂಡು. ಸುಮ್ಮನೆ ಕೂತ್ಕೊಂಡು ಹಾಗೆ ಫೋನ್ ಏನೇನೋ ನೋಡ್ತಿದ್ದೆ. ಜಯಂತ್ ಬಂದೇ ಬಿಟ್ಟರು. ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿದ್ರು ಇವತ್ತು ಸ್ವಲ್ಪ. ನನಗೆ ಹಾಗಾಗಿ ಒಂದು ಸ್ವಲ್ಪ ಏನೋ ಬಂದ ತಕ್ಷಣ ನೋಡ್ಕೊತಾರೆ ಏನನ್ನಾದರೂ ಅಂತ ಹಂಗೆ ಅನಿಸುತ್ತೆ. ಹಾಗೆ ಮಿಂಚುನ ನಾನು ತೊಟ್ಲಿಗೆ ಹಾಕಿ ಬಂದೆ. ಸೊ ಜಯಂತ್ಗೆ ಆ್ಯಕ್ಚುಲಿ ನಿನ್ನೆ ಸಂಡೇ ಅವ್ರಿಗೆ ಸ್ವಲ್ಪ ಏನು ಒಂದು ವೀಕ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ತಿನ್ನಬೇಕು ನಾನ್ ವೆಜ್, ಇದು ಅವ್ರದ್ದು ಥೇರಿ, ಮೈಂಡಲ್ಲಿರುವಂಥ ಥೇರಿ. ಸೊ ನಿನ್ನೆ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತೆ, ಅದಕ್ಕೆ ಅಪ್ಪಿ ಒಂದು ಅರ್ಧ ಕೆಜಿ ತರ್ತೀನಿ, ಸೊ ಹೆಂಗೆ ಮಾಡ್ತೀಯಾ ತರಲ್ಲ ಅಂತಂದಿದ್ದಕ್ಕೆ ಓಕೆ ತಂದ್ಕೊಂಡು ತಿನ್ನು ಅಂತ ಹೇಳಿದ್ದಕ್ಕೆ ತಂದ್ಕೊಂಡು ಅವರೇ ರೆಡಿ ಮಾಡಿ ನಾನು ಬೇರೆ ಮಾಡ್ತಾಯಿದ್ದೀನಿ. ನಾನೇನು ಮಾಡ್ತಿದ್ದೀನಿ ಅಂತಂದರೆ ರೊಟ್ಟಿ ಖಾಲಿಯಾಗಿತ್ತು, ಹಾಗಾಗಿ ಚಪಾತಿ ಮಾಡ್ಕೊಡ್ತೀನಿ ಅಂತೇಳಿ ಚಪಾತಿಗೆ ರೆಡಿ ಮಾಡುವಾಗ ಇವರು ಅರ್ಧ ಬೇಯಿಸಿ ಹಾಗೆ ಮಿಟ್ಟುಗೆ ಊಟ ಮಾಡಿಸಿ. ನಮ್ಮನೇಲಿ ಸಣ್ಣ ಮಕ್ಕಳಿಗೆ ಚಿಚ್ಚಿ ಮಮ್ಮು ಅಂದರೆ ತುಂಬ ಇಷ್ಟ. ಚಿಚ್ಚಿ ಮಮ್ಮು ಮೀನ್ಸ್ ಈ ಚಿಕನ್ನ ಎಣ್ಣೆ ಮತ್ತು ಉಪ್ಪು ಅರಿಶಿನ ಪುಡಿಲಿ ಬೇಯಿಸ್ತೀವಲ್ಲ, ಅದ್ರ ರಸದೊಂದಿಗೆ ಕೊಡೋದು ತುಂಬ ಇಷ್ಟ. ಹಾಗೆ ಮಸಾಲೆ ಮಾಡಿ ಮಸಾಲೆ ಹಾಕಿ ಸ್ವಲ್ಪ ಸಾಂಬಾರು ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಏನು ಗೊತ್ತಾ, ಇವತ್ತು ಬ್ಯಾಡ್ ಲಕ್ ಅಂದರೆ ನಮ್ಮ ಮನೇಲಿ ಇಡೀ ದಿನ ಕರೆಂಟ್ ಇಲ್ಲ. ನಮ್ಮ ಮನೇಲಲ್ಲ, ನಮ್ಮ ಊರಲ್ಲಿ ಇಡೀ ದಿನ ಕರೆಂಟ್ ಇಲ್ಲ. ಬೆಳಗ್ಗೆ ಹೋಗಿದ್ದು ಮಧ್ಯಾಹ್ನ ಆದರೂ ಬರಲಿಲ್ಲ. ಫೈನಲಿ ಬಂದಿದ್ದು ಅಂತಂದರೆ 4:30ಗೆ ಬಂದಿದ್ದು. ಸೊ ಊಟ ಮಾಡಿದ್ವಿ, ಇಬ್ಬರು ಊಟ ಮಾಡಿದ್ವಿ. ಊಟ ಮಾಡಿ ನಂದು ಫೋನ್ ಕೂಡ ಆಫ್ ಆಯಿತು. ಸೊ ಹಾಗಾಗಿ ಏನೂ ಶೂಟ್ ಮಾಡೋಕ್ಕಾಗಲಿಲ್ಲ. 3 ಗಂಟೆಗೆ ಮಲ್ಕೊಂಡಿದ್ದು, 2 ಗಂಟೆಗೆ ಊಟ ಮಾಡಿದ್ವಿ, 1 ಅವರ್ ಮತ್ತೆ ಏನಾದರೂ ಕೆಲಸ ಮಾಡಿಕೊಂಡೆ, 3 ಗಂಟೆಗೆ ಮಲ್ಕೊಂಡೆ, ಮತ್ತೆ 4:30ಗೆ ಎದ್ದಿದ್ದು. ನಾನು ಎದ್ದೇಳೋದ್ರೊಳಗಡೆ ಒಂದು ಪಾರ್ಸೆಲ್ ಬಂದಿತ್ತು ನಮಗೆ. ಸೊ ಹಾಗಾಗಿ ಅದನ್ನು ಕೂಡ ರಿಸೀವ್ ಮಾಡ್ಕೊಂಬಂದು ಎಲ್ಲದೂ ಕೂಡ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ Kitchen ಗೆ ನ್ಯೂ Organizers ನ ತರಿಸಿದ್ದೆ. ಏನೋ ಗೊತ್ತಿಲ್ಲ, ಇದು ನೋಡಿದ ತಕ್ಷಣ ಇಷ್ಟ ಆಯಿತು. ಹಾಗಾಗಿ ಟ್ರಾನ್ಸ್ಪರೆಂಟ್ ಆಗಿದ್ದರೆ ಚೆನ್ನಾಗಿರುತ್ತಲ್ಲ, ನೋಡೋದಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ವೀಡಿಯೋ ಮಾಡ್ತಿರ್ತೀವಲ್ವ, ಸೊ ಇವಾಗೆಲ್ಲ ನೋಡಿದ್ದೀರಿ ನೀವು, ಕಿಚನೆಲ್ಲ ಆರ್ಗನೈಸ್ ಮಾಡ್ಕೊತಾರೆ. ಬಟ್ ನನಗೆ ಆರ್ಗನೈಸ್ ಮಾಡ್ಕೊಳ್ಳೋಷ್ಟು ಏನು ಅನ್ಬೇಕು ಅದಕ್ಕೆ, ಕೆಪಾಸಿಟಿ ಎಬಿಲಿಟಿ ಇನ್ನೂ ಬಂದಿಲ್ಲ ಫ್ರೆಂಡ್ಸ್. ನನ್ನ ದುಡ್ಡಲ್ಲೇ ಮಾಡ್ಕೋಬೇಕಲ್ವ, ಸ್ವಲ್ಪ ದಿನ ಆಗುತ್ತೆ ಖಂಡಿತ. ಸೊ ಆದಮೇಲೆ ಮಾಡ್ಕೊಳ್ಳೋಣ, ಒಂದೊಂದಾಗಿ ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟ್ ಇವಾಗ Organizers ನ ತರಿಸ್ಕೊಂಡಿದ್ದೀನಿ. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಾನು ಏನು ಎಕ್ಸ್ಪೆಕ್ಟ್ ಮಾಡಿದೆ ಅದಕ್ಕಿಂತ ಚೆನ್ನಾಗಿದೆ. ಸ್ವಲ್ಪ ಫೈಬರ್ ಪ್ಲಾಸ್ಟಿಕ್ ಥರ ಇದೆ, ಮೀನ್ಸ್ ಗಟ್ಟಿ ಪ್ಲಾಸ್ಟಿಕ್ ಬರುತ್ತಲ್ಲ ಹಾಗಿದೆ. 1 kg ಡಬ್ಬ 10 ಪೀಸಸ್, ಹಾಗೆ 500 ಒಂದು ಅರ್ಧ kg ಡಬ್ಬ ಏನಿದೆ ಅದೊಂದು 10 ಪೀಸ್ ಬಂದಿತ್ತಾ ಅಥವಾ 12 ಪೀಸ? ಓಕೆ, ಒಂದು 10 ಪೀಸು ಒಂದು 12 ಪೀಸ್ ಬಂದಿದೆ. ಅರ್ಧ kg may be 12 ಪೀಸೇ ಬಂದಿರ್ಬೋದು. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಲಿಂಕ್ನ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಹಾಗೆ ಅದಾಗಿದ ತಕ್ಷಣ ಮತ್ತೆ ಸಂಜೆ ಆಗ್ತಾ ಬಂತು. ಸೊ ಇಬ್ರಿಗೂ ಸೇರಿ ಗಂಜಿ ಮಾಡ್ತಿದ್ದೀನಿ, ಗಂಜಿ ಮಾಡಿದ್ದೀನಿ. ಸೊ ಇದು ಗೊತ್ತಲ್ವ ನಿಮಗೆ, ಹೆಸರುಬೇಳೆ ಮತ್ತು ಅಕ್ಕಿ ಹಾಕಿ ಮಾಡಿದ್ನಲ್ಲ ಆ ಗಂಜಿ. ಸೊ ಫೈನಲ್ ಇವತ್ತೇ ಲಾಸ್ಟ್, ಇದು ಮುಗ್ದೋಯ್ತು. ಇನ್ನು ನಾಳೆಗೆ ಹೊಸ ಗಂಜಿ ಹಿಟ್ಟು ಮಾಡಬೇಕು. ಹಾಗೆ ಇವಾಗ 7 ಮಂತ್ಸ್ ರನ್ನಿಂಗ್ ಆಗ್ತಿರೋದ್ರಿಂದ ಮತ್ತಷ್ಟು ಬೇಳೆಕಾಳುಗಳನ್ನ ಆ್ಯಡ್ ಮಾಡಿ ಒಂದೇ ಒಂದು ಪುಡಿ ಮಾಡಿಟ್ಬಿಡ್ತೀನಿ. ಸುಮ್ಮನೆ ವೆರೈಟೀಸ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಕೆಲವೊಂದು ಟೇಸ್ಟ್ ಹಿಡಿಯುತ್ತೆ, ಕೆಲವೊಂದು ಟೇಸ್ಟ್ ಹಿಡಿಯಲ್ಲ. ನೋಡಿ, ರಾಗಿದು ಮಾಡಿದೆ, ಹಾಗೆ ಅಕ್ಕಿದು ಮಾಡಿದೆ. ಅಕ್ಕಿದು ಖಾಲಿ ಆಯಿತು. ಯಾಕೆಂದರೆ ಅಕ್ಕಿದು ಮಾಡಿದ್ರೆ ಚಿಟ್ಟಿ, ಮಿಟ್ಟು, ಮಿಂಚು ಮೂವರೆಗೂ ಇದು ಇಷ್ಟ ಆಗುತ್ತೆ, ಮೂವರು ತಿಂತಾರೆ. ನಮ್ಮ ಚಿಟ್ಟಿಗೆ ಇವಾಗೂ ಕೂಡ ಗಂಜಿ ತುಂಬ ಇಷ್ಟ ಆಗುತ್ತೆ, ಕೆಲವೊಂದು ಈ ಥರ ಮಾಡಿದ್ದು. ಸೊ ಇವಾಗ ಬಿಸಿ ಬಿಸಿದು ಮಾಡಿ ಆರಿಸಿ ತಿನ್ನಿಸೋದು ಕೆಲಸ. ಥಿಂಕ್ ಇನ್ನೊಂದು 2 ಡೇಸಲ್ಲಿ ಮೇ ಬಿ ಆ ಒಂದು ವಿಡಿಯೋ ಬರಬಹುದು, ಖಂಡಿತ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಾಳೆನೇ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೋಬೇಕು ನಾನು. ಮಕ್ಕಳಿಗೆ ಅಂದರೆ ಸಣ್ಣ ಮಕ್ಕಳು ಇವಾಗ ಮಿಂಚು ಏಜಿನವ್ರಿಗೆ ಕುತ್ಕೊಂಡು ತಿನ್ನಿಸ್ಬೇಕು ಅಂತಾರೆ. ಬಟ್ ನಮ್ಮ ಮಿಟ್ಟುನ ಹಿಡ್ಕೊಳ್ಳೋದೇ ಕಷ್ಟ, ಅಂಥದ್ರಲ್ಲಿ ಕುತ್ಕೊಂಡು ತಿನ್ನಿಸೋದು ಇನ್ನೂ ತುಂಬ ಕಷ್ಟ. ಸೊ ಅದಕ್ಕೆ ಏನು ಮಾಡ್ತಿದ್ದೀನಿ ಅಂತಂದರೆ ಅಟ್ಲೀಸ್ಟ್ ಅವಳಿನ್ನೂ ಪರ್ಟಿಕ್ಯುಲರ್ ಆಗಿ ಅಂದರೆ ಪರ್ಫೆಕ್ಟ್ ಸಿಟ್ಟರ್ ಆಗೋವರೆಗೂ ಮಲ್ಕೊಂಡೇ ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ನೋಡಿ, ಬ್ಯಾಗ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಏನಂತಂದರೆ ಇವಾಗ ಇವಾಗ ಕುತ್ಕೊಳ್ಳೋದಕ್ಕೆ ಅಂದರೆ ನಾವಾಗ ನಾವು ಕುಂದಿರ್ಸಿದ್ರೆ ಒಂದು ನಿಮಿಷ, 1 ನಿಮಿಷ, 2 ನಿಮಿಷದವರೆಗೂ ಕೂರ್ತಾಳೆ, ಮತ್ತೆ ಹಂಗೆ ಹಿಡ್ಕೊಂಡ್ಬಿಡ್ಬೇಕು ಅವಳನ್ನ.
ಇದಾಯ್ತು, ಇಬ್ರಿಗೂ ಆಟ ಆಡ್ತಿದ್ದಾರೆ ಈಗ. ಇಲ್ಲಿ ನೋಡಿ, ಅವ್ರ ಅಕ್ಕನ ಆಟ ಸಾಮಾನಿಗೆ ಹೆಂಗೆ ಹೋಗ್ತಿದ್ದಾಳೆ ಅಂತೇಳಿ. ಇದೊಂದು ಹಿಡ್ಕೊಳ್ಳೋಕೆ ಮುಂದೆ ಬಂದು ಬಂದು ಸರ್ಕಸ್ ಮಾಡಿ ಬಂದು ಹಿಡ್ಕೊಂತಿದ್ದಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಇವಾಗ ನೋಡಿ, ಅಯ್ಯಪ್ಪ, ಓಕೆ ತಗೋ.
ಏ ಏ ಏ ಏ ಕಳ್ಳಿ, ನೆಲ ತಿಂತೀಯಾ? ಇದು ನೋಡಿ, ಇದು ಮುದ್ದಕ್ಕ ಸುಮ್ಮನೆ ಆಟಾಡ್ತೈತೆ. ಇಬ್ರು ಗಂಜಿ ತಿಂದರು, ಗಂಜಿ ತಿಂದು ಈಗ ಕೆಳ ಹಾಕಿದ್ದೀನಿ. ಹ್ಞೂನಮ್ಮ, ಚುಪ್ಪರೈತೆ. ಈಗ ನೋಡಿ, ಅದನ್ನ ಹಿಡ್ಕೊಳಕ್ಕೆ ಹೋಗ್ತಾಳೆ. ಇಲ್ಲಿ ನೋಡಿ ಹೆಂಗೆ ಸರ್ಕಸ್ ಮಾಡ್ತಾಳೆ. ಮಿಂಚು ಇಂಚುಡು. ಹ್ಞೂ, ವೆರಿ ಗುಡ್. ಟಚ್. ಅಯ್ಯೋ, ಇನ್ನೂ ಟಚ್ ಆಗಲಿಲ್ಲ. ಓಕೆ, ಮತ್ತೆ ಇನ್ನೊಂದ್ಸರಿ ಬ್ರೇಕ್ ತಗೊಂತಾಳೆ, ಒಟ್ಟಿನಲ್ಲಿ ಬಿಡಲ್ಲ. ಹ್ಞೂ, ಒಂದು ಕಾಲು ಮುಂದಿಕ್ತಾಳೆ, ಒಂದು ಕಾಲು ಮುಂದಿಕ್ಕಿ ಬಿದ್ದು ತಗೊಂತಾಳೆ. ಅಯ್ಯೋ, ಮತ್ತೆ ಇಲ್ಲಿವರೆಗೂ ಹೋಯ್ತು. ಅಯ್ಯೋ ನನ್ನ ಕಂದ. ಇಲ್ಲಿ ನೋಡಿದ್ರ ಅಂಬೆಗಾಲು, ಸಣ್ಣದ ಅಂಬೆಗಾಲಿಕ್ಕಿತ್ತಿದ್ದು ಮರಿ. ಅಯ್ಯೋ ನನ್ನ ಮುದ್ದು ಮರಿ ಇದು. ಹಾಯ್ ಹಾಯ್ ಮಾಡು, ವೆರಿ ಗುಡ್. ಹಾಯ್ ಮಾಡು ಮಿಟ್ಟು, ನೀನು ಹಾಯ್ ಮಾಡು. ಇಲ್ಲಿ ನೋಡಿ ಅವಳನ್ನ ನೋಡೋದು.
ಆ್ಯಂಡ್ ಹೇಳಿದ್ನಲ್ಲ, ನಮ್ಮ ವೆಡ್ಡಿಂಗ್ ಫೋಟೋಸ್ ನಿಮಗೆ ಶೇರ್ ಮಾಡ್ತೀನಿ ಅಂತೇಳಿ. ಈವ್ನಿಂಗ್ ಟೈಮ್ ಸುಮ್ಮನೆ ನೋಡ್ತಾ ಇದ್ದೆ, ಆಲ್ಬಮ್ ನೋಡಿದೆ. ಓ ಹೌದಲ್ವಾ, ತುಂಬ ಜನ ಕೇಳಿದರು, ಹಾಗಾಗಿ ಶೇರ್ ಮಾಡೋಣ ತಡಿ ಅಂತ ಅಂದ್ಕೊಂಡು. Wedding ceremony on 20 August 2017 and Monday ಅಂತ ಇದೆ. ಇದು ಮಂಡೇ ಅಲ್ಲ, ಆ್ಯಕ್ಚುಲಿ ನಮ್ಮ ಮದುವೆ ಆಗಿದ್ದು ಸಂಡೇ. ಅವರು ಎಡಿಟ್ ಮಾಡುವಾಗ ತಪ್ಪಾಗಿ ಮಾಡಿದ್ದಾರೆ, ಯಾಕಂದರೆ ಒಂದು ವರ್ಷಕ್ಕೆ ಕೊಟ್ಟಿದ್ದಿದ್ದು ಆಲ್ಬಮ್.
ಸೊ ಒಂದೊಂದೇ ಫೋಟೋಸ್ ಶೇರ್ ಮಾಡ್ತಾ ಕೆಲವೊಂದಷ್ಟು ಮೆಮೊರೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನಾನು ಡಿಫ್ರೆಂಟ್ ಆಗಿದ್ದೀನಿ ಇಲ್ಲ ಗೊತ್ತಿಲ್ಲ, ಬಟ್ ಜಯಂತ್ ಅಂತೂ ಸಕ್ಕ ಡಿಫ್ರೆಂಟ್ ಆಗಿದ್ದಾರಲ್ವ. ಅವಾಗ ತುಂಬ ತೆಳ್ಳಗಿದ್ರು, ಇವಾಗ ಸ್ವಲ್ಪ ದಪ್ಪ ಆಗಿದ್ದಾರೆ. ಏನಂದರೆ ಇದನ್ನು ಅಂದರೆ ತೋರಿಸ್ತಾ ತೋರಿಸ್ತಾ ನಿಮಗೆ ಕೆಲವೊಂದಷ್ಟು ಫೋಟೋಸ್ಗಳನ್ನ ತೋರಿಸ್ತಾ ಕೆಲವೊಂದು ಸ್ಟೋರೀಸ್ ಹೇಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಫೋಟೋಶೂಟ್ ಎಲ್ಲ ನಾನು ಹೇಳಿ ಹೇಳಿ ಮಾಡಿಸ್ಕೊಂಡಿದ್ದು ಗೊತ್ತಾ. ನಮ್ಮ ಮದುವೆ ಆಗೋವಾಗ ಅಷ್ಟು ಟ್ರೆಂಡಿಂಗಲ್ಲಿರಲಿಲ್ಲ ಫೋಟೋಸ್ ಆಗಿರಲಿ, ಮೇಕಪ್ ಆಗಿರಲಿ. ಈವನ್ ಇವಾಗ ನೀವು ನೋಡ್ತಿದ್ರಲ್ಲ, ಈ ಮೇಕಪ್ ಕೂಡ ನಾನೇ ಮಾಡ್ಕೊಂಡಿದ್ದು. ಸೊ ಹಾಗೆ ಇದ್ದಿದ್ದು. ಇದು ಅರಿಶಿನ ಹಚ್ಚಿದಾಗ ಫೋಟೋಸ್, ತಿರುಗ್ ದಿನ ರಾತ್ರಿ. ಸೊ ರಾತ್ರಿ ಅರಿಶಿನ ಮಾಡ್ತಾರಲ್ವ, ಗಂಧ ಎಲ್ಲ ಅಂತ ಹೇಳ್ತಾರೆ. ಸೊ ಅವಾಗ ಹಾಗೆ ಇದು ಅಪ್ಪ ಅಮ್ಮ, ನಮ್ಮಪ್ಪ ಅಮ್ಮ ಆ್ಯಂಡ್ ಇನ್ನೊಬ್ಬರು ಕಾಣಿಸ್ತಾ ಇದ್ದಾರೆ, ತೋರಿಸ್ತೀನಿ ಅವ್ರನ್ನ. ಸೊ ಇವರು ನೀಲವೇಣಿ ಅಂತೇಳಿ. ಸೊ ನನಗೆ ಆಕಸ್ಮಿಕವಾಗಿ ನಾನು ಸ್ಟಡೀಸ್ ಮಾಡುವಾಗ ಪರಿಚಯ ಆಗಿದ್ದು ಫೇಸ್ಬುಕ್ಕಲ್ಲಿ. ಅನ್ನೋನ್ ಪರ್ಸನ್ ಅಲ್ಲ, ನಮ್ಗೆ ಗೊತ್ತಿರೋಂಥ ಫ್ರೆಂಡ್ಸ್ಗೆ ಇವ್ರು ಗೊತ್ತಿದ್ರು ಅಷ್ಟೇ. ಅಷ್ಟು ಅನ್ನೋನ್ ಪರ್ಸನ್ ಇವತ್ತು ತುಂಬ ನೌನ್ ಪರ್ಸನ್. ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದ್ವಿ ನಾವು ಅವಾಗ, ಇವಾಗಲೂ ಕೂಡ ಹಾಗೆ ಇದ್ದೀವಿ. ಸೊ ಇದು ಅರಿಶಿಣದ ಫೋಟೋಸ್ಗಳು ಕೆಲವೊಂದು. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲರೂ ಮದುವೆಗೆ ಬಂದಿದ್ದರು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಅದು ನಂಗೆ ತುಂಬ ಇಷ್ಟ ಆಗಿರುವಂಥದ್ದು. ಸೊ ಇದನ್ನೇನು ನೀರು ಹಾಕ್ತಾ ಇರುವಂಥದ್ದು. ಸೊ ನೋಡಿ ನಾನು ಎಷ್ಟು ಚೆನ್ನಾಗಿ ಕಂಡುಬಿಟ್ಟಿದ್ದೀನಿ, ನಮ್ಮ ಜಯಂತ್ ಕಂಡುಬಿಡೋಕ್ಕೆ ಆಗಿಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ಒಂಥರ ನಗು ಬರ್ತಾ ಇರುತ್ತೆ, ಫೋಟೋಸ್ ಎಲ್ಲ ಹೆಂಗಿದೀವಲ್ಲ ನಾವು ಅಂತೇಳಿ. ಇದು ಮುಹೂರ್ತಕ್ಕೆ ರೆಡಿ ಆಗಿರೋದು. ಸೊ ನೋಡಿ ಎಷ್ಟು ಚೆಂದ ನಾನೇ ರೆಡಿ ಆಗಿದ್ದು ಅವಾಗ. ಆಮೇಲೆ ಅವಾಗ ಒಂದು ಇದು ಇತ್ತು, ಅಂದರೆ ಲಿಪ್ಸ್ಟಿಕ್ ಹಚ್ಕೊಳ್ಳೋಕ್ಕೆ ತುಂಬ ನಾಚ್ಕೊತಿದ್ದೆ ನಾನು. ನನಗೆ ಏನು ಬೇಕಾದ್ರೂ ಮಾಡ್ಕೊತೀನಿ, ಆದರೆ ಲಿಪ್ಸ್ಟಿಕ್ ಮಾತ್ರ ಡಾರ್ಕಾಗಿ ಹಚ್ಕೊಳ್ಳಲ್ಲ ನಾನು. ತುಂಬ ಲೈಟಾಗಿ ಹಚ್ಕೊಂಡಿದ್ದೀನಿ, ಲಿಪ್ ಬಾಮ್ ಹಚ್ಕೊಂಡಿದ್ದೀನಿ ಆ್ಯಕ್ಚುಲಿ ಗೊತ್ತಾ. ಇವಾಗ ಅದು ನೆನೆಸ್ಕೊಂಡ್ರೆ ನಗುತ್ತೆ. ಇವಾಗ ಮಾತ್ರ ತುಂಬ ಚೆನ್ನಾಗಿ ಡಾರ್ಕಾಗಿ ಲಿಪ್ಸ್ಟಿಕ್ ಹಚ್ಕೊತೀನಿ. ಸೊ ಇದು ಇನ್ನು ಮದುವೆಗೆ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ, ದೇವಸ್ಥಾನದಲ್ಲಿ ಸಾಮೂಹಿಕ ಮದುವೆ ಆಗಿದ್ದು ನಮ್ಮದು. ಅಲ್ಲಿಂದ ಬಂದು ಮನೇಲಿ ಮಧ್ಯಾಹ್ನದ ಮೇಲೆ ತುಂಬ ಗ್ರ್ಯಾಂಡಾಗಿ ರಿಸೆಪ್ಷನ್ ಆಗಿದ್ದು. ಸೊ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತಾಳಿದು, ಹಾಗೆ ಮುಹೂರ್ತಕ್ಕೆ ರೆಡಿಯಾಗಿರುವಂಥ ನಮ್ಮ ಯಜಮಾನರು. ಆ್ಯಂಡ್ ಇದು ಮಾಂಗಲ್ಯ ಧಾರಣೆ. ಸೊ ತಾಳಿ ಕಟ್ಟುವಾಗ ಎಲ್ಲರೂ ಅಳ್ತಾರೆ, ಬಟ್ ನಾನು ಮಾತ್ರ ಅತ್ತಿಲ್ಲ. ಸೊ ಇವಾಗ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಆ್ಯಂಡ್ ಇದೆಲ್ಲ ಸಖತ್ ಚೆನ್ನಾಗಿರುತ್ತೆ ಮೆಮೊರೀಸ್. ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ನಾನು ಕೂಡ ನನ್ನ ಆಲ್ಬಮ್ ನೋಡ್ತಾ ಇರೋದು. ಸೊ ನೋಡ್ತಾ ನೋಡ್ತಾ ಹಾಗೆ ಅನ್ಕೊತಿದ್ದೆ, ಎಲ್ಲದೂ ರಿಕಾಲ್ ಮಾಡ್ಕೊತಾ ಇದ್ದೆ. ಈ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ, ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಅವಾಗವಾಗ ಒಂದೆರಡು ಕೈಗಳ ಅಡ್ಡ ಬರುತ್ತೆ, ನಮ್ಮ ಚಿಟ್ಟಿದು ಮತ್ತು ಮಿಟ್ಟುದು. ತೆಗ್ಕೊಂಡು ಕೂತ್ಕೊಂಡ್ವಿ ಅಂದರೆ ಸಾಕು ಆಲ್ಬಮ್ ನಮಗಿಂತ ಜಾಸ್ತಿ ಅವರೇ ನೋಡ್ತಾರೆ. ನೋಡಿ ಆವಾಗ ಫೇಸಲ್ಲಿ ಎಷ್ಟು ಕ್ಲಿಯರ್ ಆಗಿದೆ ಅಲ್ಲ, ಹಂಗೆ ಇದ್ದಿದ್ದು ನನ್ನ ಫೇಸ್ ಆಲ್ಮೋಸ್ಟ್. ನನ್ನ ಫಸ್ಟ್ನೇ ಮಗ ಹುಟ್ಟೋವರೆಗೂ ಇಷ್ಟೇ ಕ್ಲಿಯರ್ ಇದ್ದಿದ್ದು ಫೇಸ್, ಒಂದು ಚುಕ್ಕೆನೂ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೆ. ಇವಾಗೂ ಏನು ಪರವಾಗಿಲ್ಲ, ಕ್ಲಿಯರೇ ಇದೆ, ಬಟ್ ಎಲ್ಲೋ ಒಂದು ಥರ ಅನಿಸುತ್ತಲ್ವ. ಇದು ರಿಸೆಪ್ಷನ್ ಫೋಟೋಸ್. ಇದು ನಮ್ಮ ಲವ್ ಸ್ಟೋರಿ ವಿಡಿಯೋ ಹಾಕಿದ್ವಿ, ಅದರಲ್ಲಿ ಎಷ್ಟೊಂದು ಜನ ವೆಡ್ಡಿಂಗ್ ಫೋಟೋಸ್ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸೊ ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಏನಂತಂದರೆ, ನಾನು ಹೇಳಿದ್ನಲ್ಲ ಅವ್ರ ಫ್ಯಾಮಿಲಿ ಯಾರೂ ಬಂದಿಲ್ಲ, ನಮ್ಮ ಫ್ಯಾಮಿಲಿ ಪೂರ್ತಿ ಇದ್ದಾರೆ ಅಂತೇಳಿ. ಸೊ ಹಾಗಾಗಿ ತೋರಿಸ್ತಿದ್ದೀನಿ. ಬಟ್ ಚೆನ್ನಾಗಾಯಿತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಸೊ ಇದೆಲ್ಲ ನಾನು ಹೇಳಿ ಹೇಳಿ ಫೋಟೋಸ್ ಎಲ್ಲ ಈ ಥರ ಫೋಟೋಸ್ ತೆಗೆಸ್ಕೋಬೇಕು ಅಂತೇಳಿ ಮಾಡಿಸ್ಕೊಂಡಿದ್ದು. ಸ್ವಲ್ಪ ಐಡಿಯಾ ಇತ್ತು ಫೋಟೋಶೂಟ್ ಬಗ್ಗೆ, because ನಮ್ಮ ಫ್ಯಾಮಿಲಿ ಫಸ್ಟ್ ಫೋನ್ ಹಿಡ್ಕೊಂಡಿದ್ದು ನಾನೇ ಅಲ್ವಾ. ಹಾಗಾಗಿ ಸೆಲ್ಫಿ ತಗೊಳ್ಳೋದು, ಫೋಟೋಸ್ ತಗೊಳ್ಳೋದು ಇದೆಲ್ಲ ತುಂಬ ಇಷ್ಟ. ಆ್ಯಂಡ್ ಇಲ್ಲಿ ಇದೆಲ್ಲ ನನ್ನ ಫ್ರೆಂಡ್ಸ್, ನನ್ನ ಕಾಲೇಜ್ ಡೇಸ್ ಅಂದರೆ ಡಿಪ್ಲೊಮೊ ಸ್ಟಡೀಸ್ ಮಾಡಿದ್ದೀನಲ್ಲ ಚಿತ್ರದುರ್ಗದಲ್ಲಿ, ಆ ಮೆಮೊರೀಸ್ ಮಾತ್ರ ಯಾವತ್ತೂ ಮರೆಯೋಕ್ಕಾಗಲ್ಲ. ಇದೆ ನೋಡಿ ನಮ್ಮ ಫ್ರೆಂಡ್ಸ್ ಗ್ರೂಪ್ ಆ್ಯಕ್ಚುಲಿ, ಇದಿಷ್ಟು ಜನ ನಮ್ಮ ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಆ ಫೋಟೋದಲ್ಲಿ ಅಷ್ಟು ಜನನೂ ಇದ್ದಾರೆ. ಇದಂತೂ life amazing life, golden life ಅಂತಾರಲ್ಲ, ಸುಮ್ಮ ಸುಮ್ಮನೆ ಅಲ್ಲ ಅಲ್ಲ. ಸೊ ಕಾಲೇಜ್ ಲೈಫ್ ಅಂತೂ ಸೂಪರಾಗಿತ್ತು. ನನ್ನ ಫ್ರೆಂಡ್ಸ್ನ ತುಂಬ ಮಿಸ್ ಮಾಡ್ಕೊತಿದ್ದೀನಿ. ಅಟ್ಲೀಸ್ಟ್ ಒನ್ ಟೈಮ್ ಆದರೂ ಸಿಗಬೇಕು ಲೈಫಲ್ಲಿ ಮತ್ತೆ ಅಂತ ಅನ್ಕೊತೀನಿ. ಬಟ್ ಅಷ್ಟು ಆ ಲೆವೆಲ್ಗೆ ಯೋಚನೆ ಮಾಡೋರು ಇನ್ನೂ ನನ್ನ ಫ್ರೆಂಡ್ಸ್ ಆಗಿಲ್ಲ. ಅವ್ರಿಗೆ ಯಾವಾಗ ಬರುತ್ತೋ ತಲೆಯಲ್ಲಿ ಗೊತ್ತಿಲ್ಲ. ಅವ್ರ ಪಾಡಿಗೆ ಅವ್ರು ಒಬ್ಬೊಬ್ಬರು ಒಂದೊಂದು ಥರ ಲೈಫನ್ನು ಲೀಡ್ ಮಾಡ್ತಿದ್ದಾರೆ. ಆ್ಯಂಡ್ ಇದು ಅಪ್ಪ ಅಮ್ಮನ ಜೊತೆ. ಆ್ಯಂಡ್ ಫ್ಯಾಮಿಲಿ ಫೋಟೋ ಕೂಡ ಬರುತ್ತೆ ನೆಕ್ಸ್ಟು. ಸೊ ನಾನು ನೋಡಿ ಎಂತೆಂಥ ಫೋಸ್ ಕೊಟ್ಟಿದ್ದೀನಲ್ವ <laughs> ಅವಾಗಿರೋದ್ರಲ್ಲಿ. ಹಾಂ, ಒಂದು ಥಿಂಗ್, ಲವ್ ಸ್ಟೋರಿಲಿ ಮಧು ಅಂತ ಹೇಳಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ ನಾನು, ಮಾಧವ ಮೂರ್ತಿ HJ ಅಂತೇಳಿ, ಅದು ಇವರೇ, ಓಕೆನಾ. ನೋಡಿದಾಗ ತುಂಬ ನಗು ಬರ್ತಾಯಿತ್ತು. ಹಾಗೆ ಚಂದ್ರಣ್ಣ ಅಂತ ಹೇಳಿದ್ನಲ್ಲ, ಅದು ಇವರು ಇಲ್ಲಿದ್ದಾರಲ್ಲ, ನೆಕ್ಸ್ಟ್ ನನ್ನ ಪಕ್ಕದಲ್ಲಿದ್ದಾರಲ್ಲ ಇವರು ಚಂದ್ರಣ್ಣ, ಆ ಕಡೆ ಇರೋದು ಮಧು. ಸೊ ಅವರೇ ನಮ್ಮ ಮದುವೆಗೆ ಮುಂದೆ ನಿಂತು ಅಪ್ಪ ಅಮ್ಮಂಗೆ ಬಟ್ಟೆ ಇಟ್ಟು ತುಂಬ ಚೆನ್ನಾಗಿ ಇತ್ತು ಫ್ರೆಂಡ್ಸ್ ಎಲ್ಲ. ಇವತ್ತಿಗೂ ಕೂಡ ಅವ್ರು ಹಾಗೆ ಇದ್ದಾರೆ ನಮ್ಮ ಜೊತೆ, ಅದು ತುಂಬ ಖುಷಿಯಾಗಿರುವಂಥ ವಿಚಾರ. ಹಾಗೆ ನೋಡಿ ನಮ್ಮ ನೀಲವೇಣಿ ಅಕ್ಕನ ಜೊತೆ ಫೋಟೋ ಇದೆ. ಆ್ಯಂಡ್ ಇದೆಲ್ಲ ಫ್ಯಾಮಿಲಿ, ನಮ್ಮ ದೊಡ್ಡ ಫ್ಯಾಮಿಲಿ ನಮ್ಮದು. ಸೊ ಇದು ಈ ಫೋಟೋ ಸೂಪರಾಗಿ ಬಂದಿದೆ.
ಚೆನ್ನಾಗಿ ನನಗೆ ಇಷ್ಟ ಆ್ಯಕ್ಚುಲಿ ಈ ಮದುವೆ ಫೋಟೋಸ್ ಎಲ್ಲ ಎಷ್ಟು ನ್ಯಾಚುರಲ್ ಆಗಿದ್ದೀನಿ. ಇದು ಓವರ್ ಮೇಕಪ್ ಅಲ್ಲ, ಆ್ಯಕ್ಚುಲಿ ಮೇಕಪ್ಪೇ ಅಲ್ಲ ಗೊತ್ತಾ, ಫೌಂಡೇಶನ್ನು ಅಪ್ಲೈ ಮಾಡ್ತಿರ್ಲಿಲ್ಲ ಫ್ರೆಂಡ್ಸ್ ಅವಾಗ. ಫೇರ್ ಆ್ಯಂಡ್ ಲವ್ಲಿ ಮೇಲೆ ಪೌಡ್ರ್ ಹಚ್ಚಿರೋದು, ಅದು ಇಷ್ಟು ನ್ಯಾಚುರಲ್ ಆಗಿ ಬಂದಿದೆ. ಹಾಗೆ ಇವ್ರು ನಮ್ಮ ಅಜ್ಜಿ, ನಂಗೆ ತುಂಬ ಇಷ್ಟ ಆಗಿರೋ ಅಜ್ಜಿ, ನಮ್ಮ ಅಮ್ಮನ ಅಮ್ಮ. ರೀಸೆಂಟ್ಲಿ ಅಂದರೆ 1 ಇಯರ್ ಆಯಿತು ಅಂತ ಅನಿಸುತ್ತೆ ಅವ್ರು ತೀರ್ಕೊಂಡು. ತುಂಬ ಇಷ್ಟ ನನಗೆ, ತುಂಬ ಹತ್ರ ಕೂಡ ಹೌದು ಮನಸ್ಸಿಗೆ. ಸೊ ನಮ್ಮಜ್ಜಿ. ಆ್ಯಂಡ್ ಇದು ನಮ್ಮ ಅಪ್ಪ ಅಮ್ಮ. ಅಮ್ಮ ಹಾಗೆ ಇದ್ದಾರೆ, ಬಟ್ ಅಪ್ಪ ಅವಾಗ ಫುಲ್ ತೆಳ್ಳಗಿದ್ದಾರೆ, ಇವಾಗ ಡುಮ್ ಡುಮ್ಮಕ್ ಮುದ್ದು ಮುದ್ದಕ್ಕಾಗಿದ್ದಾರೆ. ಇದು ನಮ್ಮ ಹೋಲ್ ಫ್ಯಾಮಿಲಿ ಫೋಟೋ, ಅಕ್ಕ, ತಮ್ಮ, ಹಾಗೆ ನಾನು, ನಮ್ಮ ಜಯಂತ್. ಹಾಗೆ ಇದು ಫ್ಯಾಮಿಲಿ ಫೋಟೋಸ್, ಊಟದ ಫೋಟೋಸ್, ಇನ್ನೆಲ್ಲ ಇದಿಷ್ಟೇ. ಆ್ಯಂಡ್ ಏನಂತಂದರೆ ಇದು ಒಂದು ವರ್ಷಕ್ಕಲ್ವಾ, ಒಂದು ವರ್ಷಕ್ಕೆ ಕೊಟ್ಟಿದ್ದು. ಸೊ ಹಂಗಾಗಿ ಒಂದು ಎರಡು ಫೋಟೋಸ್ ನಮ್ಮ ಚಿಟ್ಟಿ ಹೋಟೆಲ್ ಇದ್ದಾಗಿರೋ ಫೋಟೋಸ್ ಕೂಡ ಆ್ಯಡ್ ಆಗಿದೆ. ಅದ್ರ ಕತೆ ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ. ಇದು ಊಟದ್ದು, ಇನ್ನೇನು ಮುಗೀತು. ಅಪ್ಪ ಅಮ್ಮಂಗೂ ಕೂಡ ಹೀಗೆ ಫೋಟೋಸ್ ತೆಗೆದುಕೊಳ್ಳೋದಕ್ಕೆ ಹೇಳಿದ್ವಿ. ಸೊ ಫ್ರೆಂಡ್ಸ್, ಇಷ್ಟ ಆಯಿತಾ ಈ ಮೆಮೊರೀಸ್ ಎಲ್ಲ? ಮೇ ಬಿ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡಿ ಮದುವೆ ಫೋಟೋಸ್ ಹೆಂಗಿದೆ ಅಂತೇಳಿ. ಮರಿದೆ ನಿಮ್ಮ ಕಮೆಂಟ್ಸ್ಗೆ ವೇಟ್ ಮಾಡ್ತಿರ್ತೀನಿ. ಆ್ಯಂಡ್ ಮತ್ತೆ ಸಂಜೆ ಏನಂದರೆ ಚಿಟ್ಟಿನ ಕರ್ಕೊಂಡು ಜಯಂತ್ ಹರಿಹರ ಹೋಗಿದ್ದರು. Because ನಮ್ಮ ಮಗಳದು ಬರ್ತಡೇ ಇತ್ತು, ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ಲಾಸ್ಟ್ ಟೈಮಲ್ಲಿ ಹೋಗೋಣ ಅಂತ ಹೇಳಿ ಫಿಕ್ಸ್ ಆದರು. ಸೊ ನಾನು ಬೇಡಪ್ಪ, ಮಳೆ ತುಂಬ ಇದೆ, ಶೀತ ಇದೆ, ಆಮೇಲೆ ಚಳಿ ಬೇರೆ, ಬೈಕಲ್ಲಿ 5 ಜನ ಹೋಗೋದು ಬೇಡ, ನೀನು ಚಿಟ್ಟಿ ಹೋಗಿ ಬನ್ನಿ ಅಂತಂದಿದ್ದಕ್ಕೆ ಜಯಂತ್ ಮತ್ತು ಚಿಟ್ಟಿ ಹೋಗಿ ಕೇಕ್ ಕಟ್ ಮಾಡಿ ಅವ್ರಿಗೆಲ್ಲ ಖುಷಿಪಡಿಸಿ ಬಂದರು. ಬರುವಾಗ ಫುಲ್ ಮಳೆ. ಅಪ್ಪ ನೋಡಿ ಇವನಿಗೆ ಫುಲ್ ಕವರ್ ಮಾಡ್ಕೊಂಡು ಅಂಗಿ ಮೇಲೆ ಒಂದು ಹನಿ ನೀರು ಬಿದ್ದಿಲ್ಲ, ಮುಖ ಸ್ವಲ್ಪ ಹಸಿಯಾಗಿದೆ, ಅಂಗಿ ಮೇಲೆ ಒಂದು ಚೂರು ನೀರು ಬೀಳದೆ ಅವ್ರು ಪೂರ್ತಿ ನೆನ್ಕೊಂಡು ಮಗನ್ನ ಸೇಫಾಗಿ ಕರ್ಕೊಂಬಂದಿದ್ದಾರೆ. ತಂದೆ ತಾಯಿ ಪ್ರೊಟೆಕ್ಷನ್ಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತಾರಲ್ಲ ಹಾಗೆ. ಜಯಂತ್ ಫುಲ್ ನೆಂದಿದ್ದಾರೆ, ಬಟ್ ಚಿಟ್ಟಿ ಒಂದು ಚೂರು ನೆಂದಿಲ್ಲ. ಹಾಗೆ ಅಲ್ಲಿಂದ ಕೇಕ್ ತೊಗೊಂಬಂದಿದ್ರು, ಕೇಕನ್ನು ಕೂಡ ತಿಂದು ರಾತ್ರಿ ಊಟ ಮುಗಿಸಿದ್ವಿ.
ಇವಾಗ ಫಿಲ್ ಮಾಡಿದ್ದೀನಿ. ನಿಮಗೆ ನೆಕ್ಸ್ಟ್ ಲಾಗಲ್ಲಿ ಇನ್ ಡೀಟೇಲಾಗಿ ತೋರಿಸ್ತೀನಿ ಹೇಗೆ ಇಟ್ಟಿದ್ದೀನಿ ಅಂತೇಳಿ. ಸೊ ಇದು ಓಲ್ಡ್ ಡಬ್ಬ, ಇದೆಲ್ಲ ಕವರು, ಸ್ವಲ್ಪ ರೇಷನ್ ಎಲ್ಲ ಫಿಲ್ ಮಾಡೋದಿತ್ತು. ಆ್ಯಂಡ್ ಇಲ್ಲಿ ನೋಡಿ ಹೆಂಗೆ ಇಟ್ಕೊಂಡಿದ್ದೀನಿ ಅಲ್ವಾ, ಈ ಥರ ಎಲ್ಲ ಕಾಣೋದಕ್ಕೆ ಫಸ್ಟ್ ತೆಗೆದು ಬಿಡೋಣ ಇದನ್ನು ಅಂತ ಅಂದ್ಕೊಂಡೆ ಇದನ್ನು ತರಿಸಿದ್ದು. ಹಾಗೆ ಇನ್ನೊಂದು ಥರದ್ದು ನಾನು ಸಾರಿ ಇನ್ನೊಂದು ಪಾರ್ಸಲ್ ನಿಮಗೆ ತೋರಿಸ್ಲಿಲ್ಲ, ನೆಕ್ಸ್ಟ್ ಲಾಗಲ್ಲೇ ಆ್ಯಡ್ ಮಾಡ್ತೀನಿ. ಹಾಗೆ ಈ ಥರ ಸ್ಪೈಸ್ ಜಾರ್ಸ್ ಏನಿರುತ್ತಲ್ಲ, ಇರಲಿ ನೋಡೋಣ ಇದು ಎಷ್ಟು ಕ್ವಾಂಟಿಟಿ ಹಿಡಿಯೋದು ಬರುತ್ತೆ ಅಂತೇಳಿ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಇದನ್ನು ಎರಡನ್ನ ಒಂದು ಎಕ್ಸಾಂಪಲಾಗಿ ತರಿಸಿದ್ದೆ. ಓಕೆ, ಪರವಾಗಿಲ್ಲ, ನನಗೆ ಇಷ್ಟ ಆಯಿತು. ಹಾಗೆ ಇದು 2 ಅಂದರೆ ಎರಡು ಕಡೆಯೂ ಓಪನ್ ಇದೆ. ಇದು ಸ್ಪೂನ್ ವೈಸ್ ತಗೊಳ್ಳುವಂಥದ್ದು, ಹಾಗೆ ಇದು ಸ್ಪ್ರಿಂಕಲ್ ಮಾಡುವಂಥದ್ದು. ಸೊ ಹಾಗಾಗಿ ನನಗೇನೋ ಬೆಟರ್ ಅಂತ ಅನ್ನಿಸ್ತು. ಸೊ ಇದನ್ನು ಮತ್ತೆ ನಾನು ಬುಕ್ ಮಾಡಿದ್ದೀನಿ, ಬರುತ್ತೆ ಅದು ಕೂಡ ನೆಕ್ಸ್ಟು. ಎಲ್ಲ ರೀತಿ ಸ್ಪೈಸಸ್ ಕೂಡ ಹಾಕಿಡ್ಬೋದು ಅಂಥೇಳಿ. ಸೊ ಫ್ರೆಂಡ್ಸ್, ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆ ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಹಾಗೆ ನಾಳೆ ಬೆಳಗ್ಗೆ ಮಂಗಳವಾರದ ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇನ್ ಡೀಟೇಲ್ ಆಗಿ. ಮಂಗಳವಾರ ಅಂದರೆ ಇನ್ನೇನು ಪೂಜೆ ಎಲ್ಲ ಇರುತ್ತೆ. ಸೊ ಇನ್ನಷ್ಟು ಇನ್ಫಾರ್ಮೇಷನ್ ಮತ್ತು ಇದೆಲ್ಲ ಕಿಚನ್ ಆರ್ಗನೈಸೇಷನ್ ಸ್ವಲ್ಪ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದನ್ನೆಲ್ಲ ಹೆಂಗೆ ಇಟ್ಕೊತೀನಿ ಅಂತೇಳಿ. ಸೊ ಎಸ್, ನೆಕ್ಸ್ಟ್ ಸಿಗೋಣ. ಅಲ್ಲಿವರೆಗೂ ಹೀಗೆ ಕೀಪ್ ವಾಚಿಂಗ್, ಕೀಪ್ ಸ್ಮೈಲಿಂಗ್, ಹಾಗೆ keep supporting. Thanks for watching this video. Have a nice day. Take care. Bye bye.